ಹಿಮಾಲಯವನ್ನು ಸರ್ವೆ ಮಾಡಬೇಕಾದ್ರೂ ಟೈಗರ್ ಇಲ್ಲಂತ ಡಾರ್ಜಿಲಿಂಗಲ್ಲಿ ಅಲ್ಲಿಂದ ಎವರೆಸ್ಟ್ ಕಂಡುಹಿಡಿದಿರೋದು ಅದೊಂದು ದೊಡ್ಡ ಕತೆ. ಆದರೆ ಎವರೆಸ್ಟ್ ಪರ್ವತ ಇತ್ತು ಇದ್ದೇ ಅಂತಲೇ ಗೊತ್ತಿರಲಿಲ್ಲ ಅಲ್ಲಿ ತನಕ. ಎವರೆಸ್ಟು 3 ಸರಿ ಪಾರ್ಶ್ವವಾಯು ಪೀಡಿತನಾಗ್ತಾನೆ ಅವನು, ಆದರೂ ತನ್ನ ಕೆಲಸ ಬಿಡಲ್ಲ ಕಣ್ರಿ. ಎವರೆಸ್ಟಿನ ಎತ್ತರವನ್ನ ನಿಖರವಾಗಿ ಕ್ಯಾಲ್ಕುಲೇಟ್ ಮಾಡಿದ್ದು ಒಬ್ಬ ಭಾರತೀಯ. ಈ ಇಡೀ ಟಿಬೇಟನ್ನು ಅಳ್ಕೊಟ್ಟಿದ್ದ ಅವನೇ ಬ್ರಿಟಿಷರಿಗೆ, ಅವನು ಭಾರತೀಯ. ಏರ್ ಹತ್ತಬೇಕಾಗಿದೆ ಅಂತ ಹತ್ತತ್ರ ಹೆಜ್ಜೆ ಇಡಂಗಿಲ್ಲ, ಒಂದು ಹೆಜ್ಜೆ ಅಂತಂದ್ರೆ ಇಷ್ಟೇ ಇಂಚು. ಅದಕ್ಕೆ 2 ವರ್ಷ ಅವನಿಗೆ ಟ್ರೈನಿಂಗ್ ಕೊಡ್ತಾರೆ, ಕಾರಿಗೆ ಸರಪಳಿ ಕೊಡ್ತಾರೆ, ರಾಡ್ ಕೊಡ್ತಾರೆ, ಹೆಚ್ಚು ಹೋಗಂಗಿಲ್ಲ ಕಡಿಮೆ ಹೋಗಂಗಿಲ್ಲ. 2 ವರ್ಷಗಳ ಕಾಲ ಟ್ರೈನಿಂಗ್ ಕೊಟ್ಟು ಅವನು ಈ 18 ಲಕ್ಷ ಹೆಜ್ಜೆಗಳನ್ನು ಇಟ್ಟು ಏನು ಹೋಗ್ತಾನೋ ಅಷ್ಟು ಒಂದು 30-32 ಇಂಚಿಂದು. ಇವನ ಎದುರಿಗೆ ಒಬ್ಬನ ತಲೆ ಕತ್ತರಿಸ್ತಾರೆ ಗೂಢಚಾರ ಅಂತ ಹೇಳ್ಕೊಂಡು. ಇವನಿಗೆ ಹಾಗಾಗಬೇಡ ಅಲ್ಲಿ, ಅವನು ಇವನಿಗೂ ನಿನ್ನ ಮೇಲೂ ಅನುಮಾನ ಬಂದಿದೆ ಅಂತ ಅವನೋ ಬಂದು ಹೇಳ್ಬಿಡ್ತಾನೆ, ಇವನು ಒದ್ದಾಡೋದು ಅದೆಲ್ಲವ. ನೀವೇನು ಕೇಳಿದ್ರಿ, ಒಂದು ಸರ್ವೆ ಬಗ್ಗೆ ಒಂದು ಪುಸ್ತಕ ಬರೆದ್ರಲ್ಲ ಕೇಳಿದ್ರಿ,
ಸರ್ವೆ ಬಗ್ಗೆ ಇಡೀ ದೇಶವನ್ನ ಬೆಟ್ಟ ಗುಡ್ಡ ಕಾಡು ನದಿ ಮರುಭೂಮಿ ಇವೆಲ್ಲವನ್ನ
ಎಲ್ಲವನ್ನ ಟಿಬೇಟ್ ತನಕ, ಎವರೆಸ್ಟ್ ಪರ್ವತದ ತುದಿಯಿಂದ ಹಿಡಿದು ಇಲ್ಲಿ ತನಕ
ಕನ್ಯಾಕುಮಾರಿ ತುದಿವರೆಗೂ
ಮಾಡಿದ್ರಲ್ಲ, ಸರ್ವೆ ಮಾಡಿದ್ರಲ್ಲ, ಯಾರು ಮಾಡಿದ್ದು? ನಾವು ಯಾರನ್ನು ಬೈತೀವೋ ಅವರೇ ಬ್ರಿಟಿಷರು ಮಾಡಿದ್ದು. ಬ್ರಿಟಿಷರು ಮಾಡಿರೋದೆಲ್ಲ ಒಳ್ಳೇದು ಅಂತ ಹೇಳ್ತಿಲ್ಲ ನಾನು, 100 ಕೆಡುಕು ಮಾಡಿದ್ದಾರೆ. ಆದರೆ ಅವ್ರು ಮಾಡಿರೋ ಒಂದೇ ಎರಡು ಒಳ್ಳೇದನ್ನು ನಾವೇನು ಸ್ಮರಿಸ್ಕೋಬೇಕಲ್ವಾ?
ಮತ್ತು ಅದ್ರ ಫಲ ಇವತ್ತು ಉಣ್ತಿದ್ದೀವಲ್ಲ,
ಇವತ್ತು ಊಟ ಮಾಡ್ತಾ ಇದೀವಲ್ಲ, ನೀವೀಗ ಲೊಕೇಶನಲ್ಲಿ ಬಂದ್ಬಿಟ್ರಿ ಇಲ್ಲಿಗೆ, ಹೆಂಗೆ ಬಂದ್ರಿ? ಲೊಕೇಶನ್ ಏನು ಅಲ್ಲಿ ಇರೋ ಸ್ಯಾಟಲೈಟ್ಗಳು ಫೋಟೋ ತೆಗೆದು ನಿಮ್ಗೆ ಕಳಿಸಿ ಇಲ್ಲಿ ಗಜಾನನ ಶರ್ಮನ ಮನೆ ಇದೆ ಅಂತ ನಿಮ್ಗೆ ಕೊಟ್ರಾ? ಇಲ್ಲ. ಇದಷ್ಟಕ್ಕೂ ಅಕ್ಷಾಂಶ ರೇಖಾಂಶಗಳ ಮೂಲಕ ಆ ಸ್ಯಾಟಲೈಟ್ ಹಾದು ಹೋಗುವಾಗ ಅದು ನೋಡಿದ್ದಾಗ ಅದು ಲೊಕೇಶನನ್ನು ಗುರುತಿಸಿ ನಿಮಗೆ ಕೊಡುತ್ತೆ. ಇದಕ್ಕೆ ಕಾರಣ ಯಾವುದು? ಅವತ್ತು ನಮ್ಮ ಭೂಮಿಯನ್ನು ಅಕ್ಷಾಂಶ ರೇಖಾಂಶ ಚಾಪೆಗಳನ್ನು ಹಾಗೆ ಉದ್ದ ಅಗಲಕ್ಕೆ ಇಡೀ ಭೂಮಿ ಭಾರತವನ್ನು, ಕೊನೆಗೆ ಅದೇ ಇಡೀ ಭೂಮಿಯನ್ನು ಆ ಥರ ಅಕ್ಷಾಂಶ ರೇಖಾಂಶಗಳ ಜೊತೆಗೆ
ಅಳದ್ರಲ್ಲ
ತಳುಕು ಹಾಕಿದ್ದಕ್ಕಾಗಿ ಇವತ್ತು ನಮಗೆ ಇವೆಲ್ಲ ಈ ಟೆಕ್ನಾಲಜಿ ಎಲ್ಲ ಬಂದಿದ್ದಾವೆ. ಇದನ್ನು ಮಾಡಿದ್ದು 70 ವರ್ಷಗಳ ಕಾಲ ಹೆಚ್ಚು ಕಡಿಮೆ 700-800 ಜನ, ಅದರಲ್ಲೂ ಹಲವು ಸೈನ್ಯಾಧಿಕಾರಿಗಳು ಸತ್ತು ಬದುಕಿ ಈ ಅಳತೆಯನ್ನು ಮಾಡಿ ನಮಗೆ ಕೊಟ್ಟರು. ಎಷ್ಟು ಜನ ಆಗ ಇದು ಮಾಡಿದ್ರು. ಅಂಥದ್ದೊಂದು ಕತೆ ನಮಗೆ ಟ್ರಿಗ್ನಾಮೆಟ್ರಿಕ್ ಸರ್ವೆ ಆಫ್ ಇಂಡಿಯಾ ಅದೊಂದು ಮಾನವನ ವೈಜ್ಞಾನಿಕ ಸಾಹಸಗಳಲ್ಲಿ ಇವತ್ತು ನಾವೇನು ಚಂದ್ರಲೋಕಕ್ಕೆ ಹೋದ್ರು ಅಂತೇಳಿ ಸುನೀತಾ ವಿಲಿಯಮ್ಸ್ ಬಗ್ಗೆ ಅಲ್ಲೆಲ್ಲೋ ಇದರಲ್ಲಿ ಸ್ಪೇಸಲ್ಲಿದ್ದರು ಅಂತೇಳಿ ಎಲ್ಲ ಮಾಡ್ತೀವಲ್ಲ, ಇಷ್ಟೇ ಕಷ್ಟ ಅವತ್ತು ಪಟ್ಟರು ಅವರು.
ಮಂಗಳ ಗ್ರಹದ್ದು,
ಇವತ್ತು ನಮ್ಮ ಟೆಕ್ನಾಲಜಿ ಇದೆ, ನಮಗೆ ಅದು ಹಂಗೆ ಕಾಣುತ್ತೆ. ಅವತ್ತು ಎವರೆಸ್ಟ್ ಪರ್ವತವನ್ನು ಅಳಿಯೋದಕ್ಕೆ ಅಂತ ಪ್ರಯತ್ನ ಪಟ್ಟಿರೋದು ಇದೆಯಲ್ಲ, ನೀವು ಒಂದೊಂದು ಕಡೆ ಎಷ್ಟೋ ಕಡೆ ಅವರು ಹತ್ತಿ ಹೋಗ್ತಾ ಇರ್ಬೇಕಾದ್ರೆ ಹುಲಿಗಳು ಬಂದು ಮೇಲ್ಗಡೆಯಿಂದ ಅಟ್ಯಾಕ್ ಮಾಡಿರೋದಿರ್ಬೋದು, ಹೊಳೆನಲ್ಲಿ ತೇಲು ಹೋಗಿದ್ದಿರ್ಬೋದು, ಇದ್ದಕ್ಕಿದ್ದಂಗೆ ಪ್ರವಾಹ ಬಂದಿರೋದಿರ್ಬೋದು, ಕಾಡಿನಲ್ಲಿ ಇಲ್ಲದ ಅಂಟು ರೋಗಗಳು, ಈ ಕೃಷ್ಣ ಗೋದಾವರಿ ನಡುವಿನ ಕಾಡುಗಳು ಅಂತುವ ನಮ್ಮ ಈ ಪಶ್ಚಿಮ ಘಟ್ಟ ಅಲ್ಲಿಯ ಕಾಡುಗಳಲ್ಲೆಲ್ಲ ಅವರು ಅನುಭವಿಸಿರೋದು ನೋಡಿದ್ರೆ ಎವರೆಸ್ಟು 3 ಸರಿ ಪಾರ್ಶ್ವವಾಯು ಪೀಡಿತನಾಗ್ತಾನೆ ಅವನು.
ಕೃಷ್ಣ ಅಂಡ್ ಗೋದಾವರಿ ಆಂಧ್ರ.
ಆದರೂ ತನ್ನ ಕೆಲಸ ಬಿಡಲ್ಲ ಕಣ್ರಿ. ಮೌಂಟ್ ಎವರೆಸ್ಟಿಗೆ ಗೌರಿಶಂಕರದ ಬದಲು ಎವರೆಸ್ಟ್ ಹೆಸರು ಯಾಕೆ ಇಟ್ಟರು ಅಂತಂದ್ರೆ ಅದರಲ್ಲೂ ಒಂದು ಕಾರಣ ಇದೆ. ಅವನು ಈ ಸರ್ವೆಗೋಸ್ಕರ ಅಷ್ಟು ಕಷ್ಟಪಟ್ಟಿದ್ದಾನೆ. ಸರಿ ತಪ್ಪು ಬೇಡ, ನಾವು ಅದ್ರ ಬಗ್ಗೆ ಚರ್ಚೆ ಹೇಳೋದು ಬೇಡ, ಅದು ಅವರವರಿಗೆ ಬಿಟ್ಬಿಡೋಣ, ಚರ್ಚೆ ಮಾಡೋರಿಗೆ ಬಿಟ್ಬಿಡೋಣ. ಆದರೆ ಒಂದಿಷ್ಟು ಅವನ ಕೊಡುಗೆ ಏನಿದೆಯೋ ಅದನ್ನು ನಾವು ಸ್ಮರಿಸೋಣ. ಎಷ್ಟು ಕೊಡುಗೆ ಕೊಟ್ಟರು. ಲ್ಯಾಂಪ್ಟನ್ ಅಂತೇಳಿ ನಾಗ್ಪುರದ ಹತ್ರ ಕೊನೆಯ 3 ದಿನ ಕಿತ್ಲೆ ಹಣ್ಣು ತಿನ್ನೋಕ್ಕಾಗದೆ, ಅವನು ಸರ್ವೆ ಸೂಪರ್ಡೆಂಟು, ಅವನು ಇದಾಗಿದ್ದವನು, ಇಡೀ ಸರ್ವೆಯನ್ನು ಕಂಟ್ರೋಲ್ ಮಾಡ್ತಿದ್ದವನು. ಅವನು ಕಾಡಿನ ನಡುವೆ ಹಿಂಗನ್ ಘಾಟ್ ಅಂತೇಳಿ ಅಲ್ಲಿ ತೀರೋಗ್ತಾನೆ. ಮೊನ್ನೆ ಅಷ್ಟೇ ಮೈಸೂರಿನ ಒಬ್ಬರು ರಿಟೈರ್ಡು ACನೋ ತಹಶೀಲ್ದಾರ್ ಅವರು ಆ ನಂದು ಪ್ರಮೇಯ ಪುಸ್ತಕ ಹಿಡ್ಕೊಂಬಂದರು. ಪ್ರಮೇಯ ಪುಸ್ತಕ ಹಿಡ್ಕೊಂಬಂದು ನಾನು ಹಿಂಗನ್ ಘಾಟಿಗೆ ಹೋಗಿ ಆ ಪುಣ್ಯಾತ್ಮನ ಇದನ್ನು ನೋಡ್ಕೊಂಬಂದೆ. ಸಾರ್, ನನಗೆ ನಿಮ್ಮ ಪುಸ್ತಕ, ಅವರು ಸರ್ವೆ ಇನ್ಚಾರ್ಜ್ ಆಗಿದ್ರಂತೆ ಒಂದಿಷ್ಟು ಕಾಲ, ಅವರು ಅದೇ ಬಾಲಸುಬ್ರಹ್ಮಣ್ಯಂ ಅಂತೇಳಿ ಅವ್ರು ಹೇಳ್ತಿದ್ರು, ಸರ್ ನನಗೆ ನಿಮ್ಮ ಪುಸ್ತಕ ಓದಿದ ಮೇಲೆ ಅಲ್ಲಿ ಹೋಗದೆ ಇರೋಕ್ಕೆ ಸಾಧ್ಯನೇ ಆಗಲಿಲ್ಲ, ನಾಗ್ಪುರಕ್ಕೆ ಹತ್ರ ಅಂತೇಳಿ ನಾವು ಹೋಗಿ ಹುಡ್ಕೊಂಬಂದೆ ಅಂತೇಳಿ. ಅದು ಅಲ್ಲಿ ಒಂದು ಜೀರೋ ಅಂದರೆ ಭಾರತದ ಮಧ್ಯ ಅಂತ ಅವರು ಆ ಕಾಲದಲ್ಲಿ ಗುರುತಿದ್ದು. ಇವತ್ತು ಕೂಡ ಆ ಸರ್ವೆ ಪಾಯಿಂಟ್, ಆ ಪಾಯಿಂಟಲ್ಲಿ ಅದರೊಂದು ಸ್ಟೋನ್ ಇಟ್ಟಿದ್ದಾರೆ, ಒಂದು ಶಿಲಾಫಲಕ ಇಟ್ಟಿದ್ದಾರೆ. ಆ ಶಿಲಾಫಲಕದಲ್ಲಿ ನನ್ನ ಪ್ರಮೇಯ ಕಾದಂಬರಿಯನ್ನು ಇಟ್ಟು ಫೋಟೋ ತೆಗೆದು ಆ ಫೋಟೋ ತಂದು ನನಗೆ ತಂದು ಕೊಟ್ಟರು. ಸಾರ್, ಇಂಥ ಪುಣ್ಯಾತ್ಮರೆಲ್ಲ ಇದ್ದಾರೆ ಅಂತ. ಆ ಲ್ಯಾಂಪ್ಟನ್ ಎಷ್ಟು ಕಷ್ಟಪಟ್ಟ ಜೀವನದಲ್ಲಿ ಅಂತಂದರೆ, ಅವನು ಸರ್ವೆ ಪ್ರಾರಂಭ ಮಾಡಿದ್ದು ಬೆಂಗಳೂರಲ್ಲಿ. ಅದು ಅಧಿಕೃತವಾಗಿ ಟ್ರಿಗ್ನಾಮೆಟ್ರಿಕ್ ಸರ್ವೆ ಮದ್ರಾಸಿನ ಚೀಪಕ್ ಇದರ ಹತ್ರ ನಡೆಯುತ್ತೆ. ಆದರೆ ಅವನಿಗೆ ಅದು ಆ ಸರ್ವೆಗಿಂತ ಮುಂದೆ ಟ್ರಯಲ್ ಸರ್ವೆವನ್ನು ಮಾಡಬೇಕು ಅಂತೇಳಿ ಇವತ್ತೇನು ನಮ್ಮ ರಮಣ ಮಹರ್ಷಿ ಪಾರ್ಕ್ ಇದೆಯಲ್ಲ ಮೇಕ್ರಿ ಸರ್ಕಲ್ ಹತ್ರ, ಅಲ್ಲಿಂದ ಲಿಂಗರಾಜಪುರದ ಕಡೆ ಮತ್ತು ಇದ್ರ ಕಡೆ ಮೊದಲು ಅವನು ಆ ಇದು ಬರುತ್ತೆ ಸರ್ವೆ ಚೈನ್, ಅದನ್ನು ಎಳೆದಿರೋದು ಫಸ್ಟು ಮಾಡಿರೋದು ಲ್ಯಾಂಪ್ಟನ್ನು ಸರ್ವೆಯನ್ನು ಬೆಂಗಳೂರಲ್ಲಿ.
ಹ್ಞೂ ಹ್ಞೂ ಅಂದರೆ ಭಾರತದ ಒಟ್ಟು ಸರ್ವೆ ಶುರುವಾಗಿರೋದು ಬೆಂಗಳೂರಿಂದ, ಅದು ಬೇರೆ.
ಹಾಂ, ಅಲ್ಲ, ಅದು ಆ್ಯಕ್ಚುಲಿ ಅಫಿಷಿಯಲ್ ಆಗಿ ಆಮೇಲೆ ಅವರು ಇದರಿಂದ ಕನ್ಯಾಕುಮಾರಿಯಿಂದ ಶುರು ಮಾಡ್ತಾರೆ.
ಹಾಂ,
ಅಂದರೆ 78 ಡಿಗ್ರಿ ಲ್ಯಾಟಿಟ್ಯೂಡಲ್ಲಿ ಬೇಕು ಅಂತೇಳಿ ಅಲ್ಲಿಂದ ಶುರು ಮಾಡ್ತಾರೆ. ಅದಕ್ಕಿಂತ ಮೊದಲು ಆ ಅಳತೆಯ ಒಂದು ಟ್ರಯಲ್ ಸರ್ವೆಯನ್ನು ಮಾಡಿರೋದು ಬೆಂಗಳೂರಲ್ಲಿ, ಮೊದಲಾಗಿರೋದು ಇಲ್ಲಿ ಪೈಲಟ್ ಪ್ರಾಜೆಕ್ಟು.
ಟ್ರಯಲ್ ಸರ್ವೆ, ಪೈಲಟ್ ಪ್ರಾಜೆಕ್ಟ್,
ಅದನ್ನು ಅವರು ಅಳೆದು ಅದನ್ನು ಆಮೇಲೆ ಮತ್ತೆ ಪುನರ್ ಅಳತೆ ಮಾಡ್ತಾರೆ. ಆದರೆ ಮೊದಲಿಗೆ ಒಂದು ಅಳತೆಯನ್ನು ಮಾಡಿ ಅದಕ್ಕೆ ಈ ಬೇಸ್ ಲೈನ್ ಹೇಗೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಅವರು ಇದನ್ನು ಗ್ರಹಿಸಿ ಅದ್ರ ಬಗ್ಗೆ ಒಂದಿಷ್ಟು ತಾವೇ ಸ್ವತಃ ತರಬೇತಿಯನ್ನು ಪಡ್ಕೊಂಡು ಆಮೇಲೆ ಅಲ್ಲಿಂದ ಅಳತೆ ಶುರು ಮಾಡಿ ಇದ್ರ ತನಕ ಹೋಗ್ತಾರೆ. ಇವರು ಹೆಚ್ಚು ಕಡಿಮೆ 7 ದಶಕಗಳ ಕಾಲ, 70 ವರ್ಷಗಳ ಕಾಲ ಎಷ್ಟೋ ಜನಗಳು ಅದು ಸರ್ವೆ ಮಾಡಿದ್ರು.
70 ವರ್ಷ
ಈ ಸುದ್ದಿ ಅಂದರೆ ಈ ಒಂದು ಕೊಡುಗೆ ಮತ್ತು ಇಂಥದ್ದೊಂದು ಸಾಹಸ ನಾವು ಮತ್ತೆ ಮತ್ತೆ ಸ್ಮರಿಸ್ಕೊಂಡ್ರೆ ತಪ್ಪೇನು?
ಕೊಡುಗೆ
ನಮ್ಮ ಭೂಮಿಯನ್ನು ಅಳೆದಿದ್ದು ಅವ್ರು ಯಾರು ಆಗಿರ್ಬೋದು ಕಣ್ರಿ. ಈ ನಮ್ಮ ಮನೆ ಕಟ್ಟಿದ್ದು ಯಾರೋ, ಇವತ್ತು ನಾನಿದ್ದೀನಿ, ಆ ಮನೆ ಕಟ್ಟಿದವನ್ನ ಒಂದು ಜ್ಞಾಪಕ ಮಾಡ್ಕೋಬೋದಲ್ವಾ?
ಅಲ್ವಾ?
ಅದರಿಂದ ಏನು ನನಗೇನು ತೊಂದರೆ ಆಗಲ್ವಲ್ಲ, ಅವನೇನು ಬಿಟ್ಕೊಡಿ ಅಂತ ಕೇಳಲ್ವಲ್ಲ. ಇವತ್ತು ನಮ್ಮ ಭೂಮಿಯನ್ನು ಅಳಕೊಟ್ಟು ನಮಗೆ ಇಷ್ಟು ಸುಲಭ ಮಾಡಿಕೊಟ್ಟು ಹೋಗಿದಾರಲ್ಲ
ಅಲ್ವಾ? ಇವತ್ತು ಲ್ಯಾಂಡ್ ರೆಕಾರ್ಡ್ಸ್ ಅದು ಇದು ಮತ್ತೊಂದು
ಲ್ಯಾಂಡ್ ರೆಕಾರ್ಡ್ಸ್. ಇವತ್ತು ಕೂಡ ನಾವು ಹಾಗಾದರೆ ಅಲ್ಲ, ಇವತ್ತು ಕೂಡ ನಮಗೆ ಬೆಂಗಳೂರಲ್ಲಿ ರಾಜ ಕಾಲುವೆ ಎಲ್ಲಿದೆ ಅಂತ ಒಂದು ಕರೆಕ್ಟ್ ಸರ್ವೆ ಮಾಡೋಕ್ಕಾಗಿಲ್ಲ. ನಾವು ಅವ್ರು ಏನು ಮಾಡಿದ್ರು ಆ ಕಾಲದಲ್ಲಿ ಅಂತ ಕೇಳ್ತೀವಿ. ಇವತ್ತು ಕೂಡ ನಮಗೆ ಓಬಳಾಪುರಂ ಮೈನ್ ಆಂಧ್ರದಲ್ಲಿದೆಯೋ ಕರ್ನಾಟಕದಲ್ಲಿದೆಯೋ ಅಂತ ಕರೆಕ್ಟಾಗಿ ಗಡಿ ಗುರ್ಸೋಕ್ಕಾಗಿಲ್ಲ.
ಆ ಗಡಿ ಗುಡ್ಸೋಕ್ಕಾಗಿಲ್ಲ.
ನಾವು ಬ್ರಿಟಿಷರು ಏನು ಮಾಡಿದ್ರು, ಅವ್ರೇನು ಮಾಡಿದ್ರು, ಅವ್ರು ಬಂದಿದ್ದು ಮಾಡಿದ್ದೆಲ್ಲ ದುಡ್ಡಿಗೆ. ಖಂಡಿತ ಹೌದು, ಯಾರೂ ಇಲ್ಲ ಅನ್ನಲ್ಲ. ದುಡ್ಡಿ ಅದು ಸರ್ವೆ ಮಾಡಿದ್ದು ಕೂಡ ಅವ್ರ ಒಳಗೆ ಬೇರೆ ಉದ್ದೇಶ ಇತ್ತು, ಸೈನ್ಯ ಸಾಗಣೆ ಇತ್ತು, ಎಲ್ಲ ಇತ್ತು.
ಹಿತಾಸಕ್ತಿ ಇತ್ತು
ಯಾರು ಯಾವುದಕ್ಕೆ ಮಾಡ್ಲಿಕ್ಕಂಡ್ರಿ, ಆದರೆ ನಮಗಾಗಿರೋ ಅನುಕೂಲವನ್ನು ನಾವು ಸ್ಮರಿಸಬಾರ್ದಾ? ನಮಗಾಗಿರೋ ಬೆನಿಫಿಟನ್ನು ನಾವು ಯೋಚನೆ ಮಾಡಬಾರ್ದಾ? ನಮಗಾಗಿರೋದಕ್ಕೆ ನಿಮ್ಮಿಂದ ನೀವು ಬಂದಿದ್ದೀರಿ, ನೀವೇನು ಮಾಡ್ತೀರಿ, ಆದರೆ ನನ್ನನ್ನು ಜನಗಳಿಗೆ ಪರಿಚಯ ಮಾಡಬೇಕು ಅಂತ ನೀವು ಬಂದ್ರಲ್ಲ, ನಾನು ಆ ಉಪಕಾರ ಯಾಕೆ ಸ್ಮರಿಸಬಾರ್ದು? ನೀವು ಇದನ್ನು ಹೋಗಿ ಏನು ಮಾಡ್ತೀರಿ ಅನ್ನೋದು ನಾನು ಯಾಕೆ ಚಿಂತೆ ಮಾಡಬೇಕು? ನನಗೆ ನಾನು ವಾಸ್ತವವಾಗಿ ಹಂಗಂತ ನನಗೇನು ಜನಗಳ ಹತ್ರ ಮಾತಾಡಬೇಕು ಬನ್ನಿ ಅಂತ ನಾನು ಕರೆದಿಲ್ಲ. ನೀವೊಂದು ಪ್ರೀತಿಗೆ ಬಂದ್ರಿ, ನಾನೊಂದು ಪ್ರೀತಿಯಿಂದ ನನಗೊಂದಿದ್ದೆಲ್ಲ ಹೇಳ್ತಾ ಇದ್ದೀನಿ. ನಾನು ಏನು ಶಿಸ್ತಾಗಿ ಹೀಗೆ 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 ಅಂತ ಹೇಳ್ತಾ ಇಲ್ಲ. ಯಾವ ವಿಷಯ ಬಂತ ನೀವೇನು ಕೇಳಿದ್ರೆ ಅದು ಹೇಳ್ತಾ ಇದ್ದೀನಿ.
ಸರ್. ಆಗ ನೋಡಿ, ಈವನ್ ರೈಲ್ವೇಸ್, ಇಂಡಿಯನ್ ರೈಲ್ವೇಸ್ ಬ್ರಿಟಿಷರೇ ಮಾಡಿದ್ದು, ಆದರೆ ಅವ್ರ ಸ್ವಾರ್ಥಕ್ಕೆ ಮಾಡಿರ್ಬೋದು, ಇಲ್ಲಿರುವ ಕಲ್ಲಿದ್ದಲು ಇತ್ಯಾದಿ ಎಲ್ಲ ಸಾಗ್ಸೋಕ್ಕೆ.
ಹಾಂ, ಹೌದು ಹೌದು ಹೌದು, ಇವತ್ತು ಉಣ್ತಾ ಇದ್ದೀವಲ್ಲ ನಾವು ಅಂಥದ್ದನ್ನು.
ಬಟ್ ಅದ್ರ ಫಲ ನಾವು ಇವತ್ತು ಉಣ್ತಿದ್ದೀವಲ್ಲ.
ಅಂಥ ಟೆಕ್ನಿಕಲ್ ವಿಚಾರಗಳೇನಿದೆ, ಟೆಲಿಗ್ರಾಫು. ಈಗ ಟೆಲಿಗ್ರಾಫ್ ಇಲ್ಲಿ ಡಾಲ್ಹೌಸಿ ಇಲ್ಲಿ ಟೆಲಿಗ್ರಾಫ್ ಹಾಕ್ತಾನೆ, ಅದ್ರ ಬೆನಿಫಿಟ್ ಬ್ರಿಟಿಷರಿಗೆ ಎಷ್ಟಾಯ್ತು ಗೊತ್ತಾ? ನಮ್ಮ ಮೊದಲನೇ ಸ್ವಾತಂತ್ರ್ಯ ಸಂಗ್ರಾಮ ಆಯ್ತಲ್ಲ, ಹಾಂ, ಅದು ಹೆಚ್ಚು ಕಡಿಮೆ ಒಂದು ರೀತಿ ವಿಫಲ ಆಗೋದಕ್ಕೆ ಅವರು ಹಾಕ್ಕೊಂಡಿರೋ ಟೆಲಿಗ್ರಾಫ್ ಲೈನ್ ಕಾರಣ ಆಗ್ಬಿಡುತ್ತೆ ಅವರಿಗೆ.
1857. ಹಾಂ
ಅವನು ಅವತ್ತಿನ ಇವನು ದಂಡನಾಯಕ ಸಿಮ್ಲಾದಲ್ಲಿ ಇರ್ತಾನೆ, ಇವ್ರು ಅಷ್ಟೊತ್ತಿಗಾಗಲೇ ಎಲ್ಲ ಮುಗಿಸ್ಬಿಡೋರು ನಮ್ಮವರು.
ಹಾಂ ಹಾಂ
ದುರದೃಷ್ಟವಶಾತ್ ಅಲ್ಲಿ ಟೆಲಿಗ್ರಾಫ್ ಇರುತ್ತೆ, ಟೆಲಿಗ್ರಾಫ್ ಸಂದೇಶ ಹೋಗುತ್ತೆ, ಅವ್ರು ಬರೋಕೆ ಅನುಕೂಲ ಆಯಿತು. ಅವ್ರಿಗೆ ಲಾಭ ಆಗಿಲ್ವಾ ಕೇಳಿದ್ರೆ ಇದರಿಂದ ನಾನು ಅದಕ್ಕೋಸ್ಕರ ಹೇಳಿದ್ದದು, ಅವರಿಗೂ ಲಾಭ ಆಗಿದೆ. ಆದ್ರೆ ಅವ್ರು ಹೋದ ನಂತರ ನಾವು ಅದರ ಫಲ ಊಟ ಮಾಡ್ತಾ ಇದೀವಲ್ಲ, ಮುಂದುವರ್ಸ್ಕೊಂಡಿದ್ದೀವಲ್ಲ.
ಅದನ್ನೇ ಮುಂದುವರ್ಸಿದ್ದೀವಲ್ಲ ನಾವು ಪೋಸ್ಟು.
ಈ ನಮ್ಮಪ್ಪ 100 ಆಸ್ತಿ ಕಳೆದಿರ್ಬೋದು, ಒಂದು ಮನೆ ನನಗೋಸ್ಕರ ಉಳಿಸ್ದ ಅಂತಂದ್ರೆ ಆ ಮನೇಲೇ ನಾನು ಬದುಕಿದ್ದೀನಿ ಅಂದಾಗ ನಾನು ನಮ್ಮಪ್ಪನ ಬೈಯೋಕೆ ಏನು ಅಧಿಕಾರ ಇದೆ ನನಗೆ?
ಹಾಂ, ಹೋಗ್ಲಿ, ಎಲ್ಲ ಬೇಡ
ಅವನು ಯಾವುದೋ ಆಸ್ತಿ ಕಳೆದ ಅನ್ಕೊಂಡು ನಾ ಬೈತಾ ಇದ್ರೆ ನಾನು ಈ ಮನೇಲಿ ಇರಬಾರ್ದು, ಅಷ್ಟು ಇದ್ದವನು.
ಅಲ್ಲ, 100 ಮನೆನೂ ಕಳೆದಿರ್ಲಿ, ಒಂದು ವಿದ್ಯೆ ಕೊಟ್ಟೋಗಿರ್ತಾರಲ್ಲ
ನಮ್ಮ ಕೊಟ್ಟೋಗಿರ್ತಾರಲ್ಲ, ಸಂಸ್ಕಾರ ಕೊಟ್ಟೋಗಿರ್ತಾರಲ್ಲ, ಹಂಗ್ತಾನೆ ಇದಲ್ಲವ. ಅದೆಲ್ಲ ಬಿಡೋಣ, ಅದೆಲ್ಲ ಬಿಡೋಣ. ನಮಗೆ ಯಾರಿಂದ ಉಪಕಾರ ಆಗಿದೆಯೋ ನಮ್ಮ ಜೀವನದಲ್ಲಿ ಅದನ್ನು ಸ್ಮರಿಸುವಂಥದ್ದು ನಮ್ಮ ಸಂಸ್ಕಾರ. ಋಣ ಪ್ರಜ್ಞೆ ಇರಬೇಕು ನಮಗೆ ಮಾತ್ರ. ಋಣ, ಪಿತೃಋಣ, ಗುರು ಋಣ ಇದ್ದ ಹಾಗೆ ಊರಿನ ಋಣ ಇದೆ. ಆ ಥರ ನಮ್ಮ ಬದುಕನಿಗೆ ಒಳ್ಳೆಯದನ್ನು ಮಾಡಿರುವ ಎಲ್ಲರನ್ನ ನಾವು ಸ್ಮರಿಸಬೇಕು. ಆ ಕಾರಣದಿಂದ ಇವರೆಲ್ಲ ಪ್ರಾತಸ್ಮರಣೀಯರು ಅಂದೆ ನಾನು.
ಸರ್. ಇಡೀ ಭಾರತದ ಸರ್ವೆ ಯಾವಾಗ ನಡೀತು?
ಹಾಂ,
ಸರ್ವೆ ಆಗುವ ಮುಂಚೆ ಹೇಗಿತ್ತು ಭಾರತದ ಪರಿಸ್ಥಿತಿ?
ನೋಡಿ,
ನಾವು ನಮ್ಮ ಇಡೀ ಲ್ಯಾಂಡ್ ರೆಕಾರ್ಡ್ಸ್ನ ಹೆಂಗೆ ಡಿಸೈಡ್ ಮಾಡ್ತಿದ್ವಿ?
ಲ್ಯಾಂಡು ಮೊದಲು ಲ್ಯಾಂಡ್ ರೆಕಾರ್ಡ್ಗಳನ್ನು ಬೇರೆ ಬೇರೆ ಥರದಲ್ಲಿ ಅಳಿತಿದ್ರು. ಸರ್ವೆ ಕೋಲ್ಗಳು ಅಂತಿರೋದು, ದೇವಾಲಯದಲ್ಲಿ ಒಂದು ಕೋಲಿನ ಇದಿರೋದು, ಅದನ್ನ ಇಟ್ಕೊಂಡು ಅಳಿತಿದ್ರು. ಅದಕ್ಕೆ ಸರ್ವೆ ಇನ್ನೊಂದು ಬಹಳ ಮುಖ್ಯ ಏನು ಗೊತ್ತಾ, ನನಗೆ ಎಷ್ಟು ಏರಿಯಾ ಸೇರಿದೆ ಅನ್ನೋದಷ್ಟು ಮಾತ್ರ ಸರ್ವೆ ಮಾಡೋದಲ್ಲ.
ಹಾಂ
ಒಂದು ತುದಿಯಿಂದ ಇನ್ನೊಂದು ತುದಿ. ಈಗ ನಾನು ನನಗೆ ಬೇಕಾಗಿ ಸರ್ವೆ ಮಾಡ್ಕೋತೀನಿ, ನಿಮಗೆ ಬೇಕಾಗಿರೋ ನಿಮ್ಮ ಜಾಗ ಸರ್ವೆ ಮಾಡ್ಕೋತೀನಿ, ನಡುವೆ ಇರೋ ಜಾಗ ಯಾರದ್ದು?
ಹ್ಞೂ
ಇಬ್ಬರು ಜಗಳ ಆಡೋದು, ಅದು ನಂದು ಅಂತೀರಿ ನಿಮ್ಮದು ಅಂತೀರಿ. ಈಗಲ್ಲ, ಒಂದು ಪಾಯಿಂಟ್ನಿಂದ ಅಷ್ಟೂ ಜಾಗವನ್ನು ಸರ್ವೆ ಮಾಡ್ತಾ ಅದಕ್ಕೆಲ್ಲ ಅದನ್ನೆಲ್ಲ ವಿಂಗಡಿಸಿ ಅದಕ್ಕೊಂದು ಸರ್ವೆ ನಂಬರು, ಅದಕ್ಕೊಂದು ಇದು. ಇದರಲ್ಲಿ ಎರಡು ಥರ. ಒಂದು ಟ್ರಿಗ್ನಾಮೆಟ್ರಿಕ್ ಸರ್ವೆ ಅಂತಂದರೆ ಏನು ಅಂದರೆ ವಿಶಾಲವಾದ ಅರ್ಥದಲ್ಲಿ ಸರ್ವೆ ಮಾಡಿ ಅಕ್ಷಾಂಶ ರೇಖಾಂಶಕ್ಕೆ ಬೆಸೆಯೋದು. ರೆವಿನ್ಯೂ ಸರ್ವೆ ಅಂದರೆ ಈ ಥರ ಜಾಗ, ಇಷ್ಟು ಜಾಗ ಇದನ್ನು ಮಾಡೋದು.
ಇವಂದೆಷ್ಟು ಎಕರೆ ಜಾಗ, ಅವಂದೆಷ್ಟು ಎಕರೆ ಜಾಗ.
ಮೊದಲು ಅದಕ್ಕಿಂತ ಮೊದಲು ಏನಾಗ್ತಿತ್ತು ಅಂದರೆ ಅಂದಾಜು ಸರ್ವೆಗಳು, ಕಣ್ಣಳತೆ, ಕೂಗಳತೆ, 100 ಥರ ಅಳತೆಗಳಿದ್ದು, ಕೋಲಳತೆ ಎಲ್ಲ ಥರದ್ದಿದ್ವು. ಆಮೇಲೆ ಈವನ್ ಇದನ್ನು ಕೊಡೋದು ಕೂಡ, ಕಂದಾಯ ಫಿಕ್ಸ್ ಮಾಡೋದು ಕೂಡ, ಒಂದು ಇವರೇನಾದರೂ ಆಗ ಬೇರೆ ಮಾಮಲೆದಾರರು ಆ ಥರ ಏನೋ ಇತ್ತು, ಒಂದು ಊರಿಗೆ ಹೋಗ್ತಾರೆ, ಇಲ್ಲಿಂದ ಅಲ್ಲಿ ತನಕ ನೋಡ್ಬಿಡ್ತಾರೆ, ಅಲ್ಲಿ ಯಾರೋ ಒಬ್ಬರು ಗೌಡರು ಹೆಗಡೆಯರೋ ಯಾರೋ ಒಬ್ರು ಇರ್ತಾರೆ ಅಂತಂದರೆ, ಹೆಗಡೆಯರು ಇದಿಷ್ಟು ನಿಮ್ಮ ಜವಾಬ್ದಾರಿ, ಎಲ್ಲ ಕಂದಾಯ ನೀವು ವಸೂಲು ಮಾಡ್ಕೋಬೇಕು, ಇಷ್ಟು ಕಂದಾಯ ನಿಮಗೆ, ಕಮ್ಮಿ ಆದರೆ ನೀವು ಹಾಕಿ ಕೊಡಬೇಕು, ಜಾಸ್ತಿ ಆದರೆ ನೀವು ಇಟ್ಕೋಬೋದು, ಈ ಥರ ಕಂಬರ್ತಿ ಅಂತ ಕಂಬರ್ತಿ ಮಾಡಿ ಆ ಏನೋ ಒಂದು ಪದ್ಧತಿ ಇತ್ತು. ಬ್ರಿಟಿಷರಿಗೆ ಏನಾಗ್ಬಿಡ್ತು ಅಂತಂದರೆ ರೆವಿನ್ಯೂ ಜಾಸ್ತಿ ಮಾಡ್ಕೋಬೇಕಾಗಿತ್ತು. ನಾನು ಹೇಳಿದ್ನಲ್ಲ, ನಮಗನುಕೂಲ ಆಯಿತು ಅಂತ ಅವ್ರನ್ನ ಹೊಗಳಬೇಕು ಅಂತ ಅವ್ರದ್ದೇನೂ ಇರಲೇ ಇಲ್ಲ ಅಂತಲ್ಲ, ಅವರಿಗೆ ಸೈನ್ಯ ಸಾಗಣೆ ಮಾಡೋದಕ್ಕೆ ಜಾಗ ಎಲ್ಲೆಲ್ಲಿದೆ ಏನು ಗೊತ್ತಿರಬೇಕಾಗಿತ್ತು. ನಮ್ಮೂರು ಎಲ್ಲಾದರೂ ಅಡಕೊಂಡು ಅಡವಿಯಿಂದ ಬಂದು ಗುಹೆಯಿಂದ ಬಂದು ಅಟ್ಯಾಕ್ ಮಾಡಿಬಿಟ್ರೆ ಅದಕ್ಕಾಗಿ ಆಯಾ ಆಯಕಟ್ಟಿನ ಜಾಗಗಳು ಯಾವಿದೆ ಅಂತ ಕಂಡುಹಿಡ್ಕೋಬೇಕಾಗಿತ್ತು. ತಮ್ಮ ವಾಹನಗಳನ್ನೆಲ್ಲ ಇದು ಮಾಡೋಕ್ಕೆ ಎಲ್ಲೆಲ್ಲಿ ಹೋಗ್ಬೋದು, ಎಲ್ಲಿ ಹತ್ತಿರ ಆಗುತ್ತೆ ಅನ್ನೋದನ್ನು ತಿಳ್ಕೊಬೇಕಾಗಿತ್ತು. ಈ ಎಲ್ಲ ಕಾರಣದಿಂದ ಅವರು ಸರ್ವೆ ಏನನ್ನು ಶುರು ಮಾಡಬೇಕು ಅಂತ ಪ್ಲಾನ್ ಮಾಡಿದ್ರು. ಅದನ್ನು ಮಾಡುವಾಗ ಕೊನೆಗೆ ಒಂದು ತೀರ್ಮಾನಕ್ಕೆ ಏನು ಬರ್ತಂದರೆ, ಹೇಗೂ ಅದು ಯಾವಾಗ ಶುರುವಾಗಿದ್ದು, ಟಿಪ್ಪು ಸುಲ್ತಾನನ ಮರಣ 1799ರಲ್ಲಿ ಟಿಪ್ಪುವಿನ ಮರಣದ ನಂತರ ಅವರಿಗೊಂದು ಬರುತ್ತೆ, ದಕ್ಷಿಣ ಭಾರತದ ಈ ಜಿಯಾಗ್ರಫಿ ಏನಿದೆ, ಭೌಗೋಳಿಕ ವಾತಾವರಣ ತಮಗೆ ಗೊತ್ತಿಲ್ಲ ಅಂತ ಬರುತ್ತೆ.
ಮೈಸೂರು ವಾರ್
ಆಗ ಅವರು ಮೂರು ರೀತಿಯ ಸರ್ವೆ, ಮೂರು ಜನರನ್ನ ಮಾಡ್ತಾರೆ. ಒಬ್ಬ ನೀವೆಲ್ಲ ಈಗೆಲ್ಲ ಇದು ಮಾಡ್ತಾ ಇರ್ತೀವಿ ನಾವು, ಬುಕಾನಿನ್ ಸರ್ವೆ, ಬುಕಾನಿನ್ ಈಗ ಹೋದ ಅಂತೆಲ್ಲ ಹೇಳ್ತಾರಲ್ಲ ಅವನು, ಆಮೇಲೆ ಈಗ ಲ್ಯಾಂಪ್ಟನ್ ಒಂದು, ಆಮೇಲೆ ಇನ್ನೊಬ್ಬ ಮೆಕಂಜಿ ಅಂತೇಳಿ ಮೂರು ಜನರು ಮೂರು ಥರ ಬೇರೆ ಬೇರೆ ಕಾರಣದಿಂದ ಬೇರೆ ಬೇರೆ ಸರ್ವೆಗಳು ಶುರುವಾಗುತ್ತೆ. ಅದು 1900ರ ಅವಧಿಯಲ್ಲಿ ಶುರುವಾಗಿ 1970ರ ತನಕ ನಡೆಯುತ್ತೆ. ನೀವು ಕೇಳಿದ್ರಲ್ಲ ಯಾವ ಅವಧಿ ಅಂತ, ಸಾರಿ 1800ರಿಂದ 1870ರ ತನಕ ನಡೆಯುತ್ತೆ.
1800
ಅದು 70 ವರ್ಷ ಆಲ್ಮೋಸ್ಟ್ ನಡೆಯುತ್ತೆ.
70 ವರ್ಷ
ಆಮೇಲೂ ಕಂಟಿನ್ಯೂ ಆಗುತ್ತೆ ರೆವಿನ್ಯೂ ಸರ್ವೆ, ಆಮೇಲೂ ಕಂಟಿನ್ಯೂ ಆಗುತ್ತೆ, ಅದೆಲ್ಲ ಮಾಡೋದು. ಆದರೆ ಆ ಕಾಲದಲ್ಲಿ ಅವರು ಎದುರಿಸಿರೋಂಥದ್ದು, ಯಾಕೆಂದರೆ ಯಾವುದೋ ಊರಲ್ಲಿ ಹೋಗಿ ಬಾವುಟ ನೆಟ್ಟರು ಅಂತಾರೆ, ನಮ್ಮಲ್ಲಿ ಒಂದಿದೆ, ನಾವು ಯಾರಾದರೂ ಒಬ್ಬ ರಾಜನ ಬಾವುಟ ನೆಟ್ಬಿಟ್ರು ಅಲ್ಲಿ ಅಂತಂದ್ರೆ ಆ ಜಾಗ ಸುತ್ತಮುತ್ತಲಿಂದ ಅವಂದು ಅಂತ. ಇವರು ಸರ್ವೆಗೆ ಹೋಗಿ ಬಾವುಟ ನೆಡಕ್ಕೆ ಹೋದ್ರು ಜನ ಎಲ್ಲ ದಂಗೆ ಎದ್ದು ಬಿಡೋರು, ಹೇ ಬ್ರಿಟಿಷರು ತಮ್ಮದು ಜಾಗ, ನಮ್ಮ ಜಾಗ ಎಲ್ಲ ತಮ್ಮದು ಅಂತ ಬರ್ತಿದ್ದಾರೆ ಇಲ್ಲಿ, ಇವ್ರನ್ನ ಹೊಡೆದು ಓಡಿಸಿ ಅಂತ ಅವ್ರನ್ನ ಓಡಿಸೋಕೆ ಶುರು ಮಾಡೋರು.
ಬೋರ್ಡ್ ಥರ.
ಅಲ್ಲಿಂದ ಸರ್ವೆಯವ್ರನ್ನೆಲ್ಲ ಓಡಿಸೋರು. ಆಗ ಇವರು ಹೋಗಿ ಅಲ್ಲಿ ಮುಖಂಡರನ್ನ ಕರೆದು ಇದು ಮಾಡಬೇಕಾಗಿತ್ತು. ಆಮೇಲೆ ಎತ್ತರವಾದ ಕಟ್ಟಡಗಳು ಬೇಕಾಗಿತ್ತು, ಅವ್ರು ದೂರದಿಂದ ತೇಡ ಲೈಟ್ಗಳಿಂದೆಲ್ಲ ನೋಡಬೇಕಾಗಿತ್ತು. ಅದು ಅದು ಅಲ್ಲಿ ಅದು ಎತ್ತರವಾದ್ದು ಅಂದರೆ ನಮ್ಮಲ್ಲಿ ಬಹುತೇಕ ಕಟ್ಟಡಗಳು, ದೇವಸ್ಥಾನಗಳು, ದೇವಸ್ಥಾನದ ಗೋಪುರಗಳು ಅಂಥವೆಲ್ಲ ಇರುತ್ತೆ, ಅದನ್ನೆಲ್ಲ ಅಷ್ಟಕ್ಕೆ ಪರ್ಮಿಷನ್ ಬೇಕಾಗಿತ್ತು. ಈ ಥರ ಭಾಳಷ್ಟು ಜನಗಳನ್ನು ಕನ್ವಿನ್ಸ್ ಮಾಡ್ತಾ ಮಾಡ್ತಾ ಸರ್ವೆ ಮಾಡ್ತಾ ಮಾಡ್ತಾ ಅವರು ಅಲ್ಲಿ ಹೋಗಿ ಹಿಮಾಲಯವನ್ನು ಸರ್ವೆ ಮಾಡ್ತಾರೆ. ಹಿಮಾಲಯವನ್ನು ಸರ್ವೆ ಮಾಡಬೇಕಾದ್ರೂ ಟೈಗರ್ ಇಲ್ಲ ಅಂತ ಡಾರ್ಜಿಲಿಂಗಲ್ಲಿ ಅಲ್ಲಿಂದ ಎವರೆಸ್ಟ್ ಕಂಡುಹಿಡಿದಿರೋದು ಅದೊಂದು ದೊಡ್ಡ ಕತೆ. ಅದು ಹೇಳಕ್ಕೆ ಹೋದ್ರೆ ನಿಮ್ಮ ಸಮಯನೇ ಆಗಲ್ಲ. ಆದರೆ ಎವರೆಸ್ಟ್ ಪರ್ವತ ಇತ್ತು ಇದ್ದೇ ಅಂತಲೇ ಗೊತ್ತಿರಲಿಲ್ಲ ಅಲ್ಲಿ ತನಕ. ಕಾಂಚನಜುಂಗನೇ ಅಯ್ಯೋ ಜಗತ್ತಿನಲ್ಲಿ ಕಾಂಚನಜುಂಗವೇ ಎತ್ತರವಾದ ಪರ್ವತ ಅಂತ ಇತ್ತು.
ಏನು?
ಎವರೆಸ್ಟ್ ಅನ್ನೋದು ಒಂದು ಪರ್ವತ ಇದೆ ಅಂತಲೇ ಗೊತ್ತಿರಲಿಲ್ಲ, ಅದು ಕಾಣ್ತಿರ್ಲಿಲ್ಲ. ಎಲ್ಲೋ ಮಧ್ಯ ನೇಪಾಳದಲ್ಲಿ, ನೇಪಾಳಕ್ಕೆ ಹೋಗಕ್ಕೆ ಕೊಡ್ತಿರ್ಲಿಲ್ಲ ಈ ಸರ್ವೇಯರಿಗೆ,
ಯಾಕಂದರೆ ಅವ್ರು ಭಾರತನ ಅಳೆಯಕ್ಕೆ ಬಂದರು
ಅವ್ರು ಇವ್ರಿಗೆ ಒಪ್ತಿರ್ಲಿಲ್ಲ ಬ್ರಿಟಿಷರು ಇದಕ್ಕೆ. ಹಾಗಾಗಿ ಆ ಪರ್ವತ ಇದ್ದಿದ್ದೇ ಗೊತ್ತಿರಲ್ಲ. ಆಮೇಲೆ ಇವ್ರು ಕಂಡುಹಿಡಿತಾರೆ, ಏಕದಮ್ ಗೊತ್ತಾಗ್ಬಿಡುತ್ತೆ ಅವರಿಗೆ ಪ್ರಪಂಚದ ಎತ್ತರವಾದ ಪರ್ವತ ಕಂಡುಹಿಡಿದ್ವಿ ಅಂತ ಭಾಳ ಖುಷಿ ಆಗ್ಬಿಡುತ್ತೆ. ಅದು ಅವತ್ತು ಅಳೆದ್ರು ಎಷ್ಟು, 29,029 ಅಡಿ ಅಂತ, 29029 ಅಡಿ ಅಂಥೇಳಿ. ಅವರು ಎಷ್ಟು ಪರ್ಫೆಕ್ಟಾಗಿ ಕ್ಯಾಲ್ಕುಲೇಟ್ ಮಾಡಿದ್ರು ಅಂದರೆ ಅವತ್ತಿನ ಸರ್ವೆ. ಈಗ ಕೂಡ ನಮ್ಮಲ್ಲಿ ಬೇಕಾದಷ್ಟು ಮೆಥಡ್ ಇದೆ, ಡ್ರೋನ್ ಬೇಕಾದ್ರೆ ಹಾರಿಸಿ ನಾವು ಮಾಡ್ಬೋದಲ್ಲ. ಇಂಥ ಕಾಲದಲ್ಲೂ ಕೂಡ ಅವರು ಮಾಡಿರೋ ಸರ್ವೆ ಬಹಳ ವ್ಯತ್ಯಾಸ ಇಲ್ಲ, ಅಡಿಗಟ್ಟಲೆ ಅಲ್ಲ, ಇಂಚಿನಲ್ಲಿ ವ್ಯತ್ಯಾಸ ಇರ್ಬೋದು ಅಷ್ಟೇ. ಇದ್ರೆ ಅಷ್ಟು ಪರ್ಫೆಕ್ಟಾಗಿ ಸರ್ವೆ ಮಾಡಿದ್ರು.
ಸರ್. ಹೆಂಗೆ ಸರ್ವೆ ಮಾಡಿ ಇವತ್ತಾರು ಸರ್ವೆ ಏನು ಮಾಡ್ತಾರೆ?
ಅದಕ್ಕೆ ಬೇರೆ ಬೇರೆ ಚೈನು ಇಲ್ಲ ಇಲ್ಲ ಹಂಗೆ ಹಾಕಕ್ಕೆ ಬರೋದೂ ಇಲ್ಲ.
ಚೈನಾ ಅಂದರೆ ಈ ಉದಾಹರಣೆಗೆ ಇಡೀ ಹಿಮಾಲಯಕ್ಕೆ ಚೈನ್ ಹಾಕಿದ್ರಾ?
ಯಾಕಂದ್ರೆ ಎವರೆಸ್ಟನ್ನು ನೀವು ಚೈನ್ ಹಾಕ್ಬಿಟ್ರೆ ನೀವು ಉದ್ದಕ್ಕೆ ಇಳಿಜಾರು ಇರುತ್ತೆ, ಅದು ಎತ್ತರನ ಲೆಕ್ಕ ಹಾಕೋದು ನೀವು ಸೆಂಟ್ರಲ್ಲಿ ಏನು ತುತ ಹೊಡೆದು ಸೆಂಟ್ರಲ್ಲಿ ಚೈನ್ ಬಿಡೋಕ್ಕಾಗತ್ತಾ?
ಹಾಂ ಹಾಂ,
ಹಂಗಲ್ಲ, ಅದಕ್ಕೆ ಬೇರೆ ಮೆಥಡ್ಡು. ಏನು ಮೆಥಡ್ಡು ಅಂತಂದರೆ ಈ ಥಿಯೋಡೋಲೈಟ್ ಅಂತ ಇರುತ್ತೆ, ಅದಕ್ಕೊಂದು ಆ್ಯಂಗಲ್ ಸೆಟ್ ಮಾಡಿ ಪರ್ವತದ ತುದಿಗೆ ಈ ಜಾಗದಿಂದ ನೋಡೋದು, ಇಲ್ಲಿಂದ ಒಂದು ಬೇಸ್ ಲೈನ್ ಅಂತ ಇರುತ್ತೆ, ಇನ್ನೊಂದಷ್ಟು ದೂರದಿಂದ ಮತ್ತೊಂದು ಸರಿ ನೋಡೋದು, ಈ ಆ್ಯಂಗಲು ಈ ಆ್ಯಂಗಲು ಇಟ್ಕೊಂಡು ಅದನ್ನು ಕ್ಯಾಲ್ಕುಲೇಟ್ ಮಾಡೋದು. ಅದನ್ನು ಕ್ಯಾಲ್ಕುಲೇಟ್ ಮಾಡಿದ್ಯಾರು? ರಾಧಾನಾಥ್ ಸಿಕ್ದರಂತ ನಮ್ಮವನು ಎವರೆಸ್ಟಿನ ಎತ್ತರವನ್ನು ನಿಖರವಾಗಿ ಈ ಕ್ಯಾಲ್ಕುಲೇಟ್ ಮಾಡಿದ್ದು ಒಬ್ಬ ಭಾರತೀಯ. ಬಟ್ ಬ್ರಿಟಿಷರು ಅನ್ಯಾಯ ಮಾಡಿಲ್ಲ ಅನ್ನೋದಕ್ಕೆ ಅನ್ಯಾಯ ಮಾಡ್ತಿದ್ರು ಅನ್ನೋದಕ್ಕೊಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಏನು ಅಂತ ಕೇಳಿದ್ರೆ, ಇಡೀ ಸರ್ವೇನಲ್ಲಿ ಈ ಹೊರೋದು, ಅಗಿಯೋದು, ಅವರಿಗೆ ಅವ್ರ ಮೇನೆ ಹೊರೋದು, ಅವ್ರ ಕುದುರೆಗೆ ಮೈ ತಿಕ್ಕೋದು, ಇಂಥ ಕೆಲಸ ಬಿಟ್ಟರೆ ಒಂದೇ ಒಂದು ಟೆಕ್ನಿಕಲ್ ಕೆಲಸಕ್ಕೆ ಭಾರತೀಯರನ್ನ ನೇಮಿಸ್ಕೊಂಡಿಲ್ಲ ಅವರು. ಅವ್ರಿಗೆ ಒಂದು ಅನುಮಾನ ಏನಿತ್ತು ಅಂದರೆ, ಇವ್ರಿಗೆ ಇದೆಲ್ಲ ಗೊತ್ತಾಗ್ಬಿಟ್ರೆ ನಮ್ಮ ಸೈನ್ಯ ಎಲ್ಲೆಲ್ಲಿ ಹೋಗುತ್ತೆ ಎಲ್ಲ ಗೊತ್ತಾಗ್ಬಿಡುತ್ತೆ ಅಂತ. ಏನು ಇಡೀ 70 ವರ್ಷಗಳ ಕಾಲ ನಮ್ಮವ್ರನ್ನ ಸಾವಿರಾರು ಜನರನ್ನ ಕೂಲಿಗಳನ್ನಾಗಿ ಮಾಡ್ಕೊಂಡ್ರೆ ವಿನ ಯಾರಿಗೂ ಟೆಕ್ನಿಕಲ್ ಇದು ಮಾಡಲಿಲ್ಲ. ಅನಿವಾರ್ಯವಾಗಿ ಒಬ್ಬ ಮ್ಯಾಥಮೆಟಿಷಿಯನ್ನು ಇನ್ನು ಈ ಕಾಲದ SLC ಇದ್ದಂಗೆ ಅದನ್ನು ಓದಿದ್ದ, ಆಗ ಪ್ರೆಸಿಡೆನ್ಸಿ ಕಾಲೇಜಲ್ಲೇ ಓದಿದ್ದು, ಅವನ್ನ ರಾಧಾನಾಥ ಸಿಕ್ಕಿದಾರಂತೇಳಿ ಅವನನ್ನೊಂದು ಅಪಾಯಿಂಟ್ ಮಾಡ್ಕೋಬೇಕಾಗತ್ತೆ, ಅನಿವಾರ್ಯ ಆಗತ್ತೆ ಅದು.
ಯಾಕಂದ್ರೆ ಬೇರೆ ಯಾರು ಸಿಕ್ಕಿಲ್ಲ ಅವ್ರಿಗೆ, ಒಬ್ಬ ಗಣಿತಶಾಸ್ತ್ರಜ್ಞ.
ಸಿಗಲಿಲ್ಲ ಒಂದು. ಎರಡನೇದಾಗಿ ಇಂಗ್ಲೆಂಡಿಂದ ಕರೆಸ್ಬೇಕು ಅಂತಂದರೆ ಬಹಳ ದುಡ್ಡು ಖರ್ಚಾಗ್ತಿತ್ತು ಅವರಿಗೆ.
ಹಾಂ, ಜೊತೆಗೆ ಇಲ್ಲಿನ ಪ್ರದೇಶದಲ್ಲಿ ಓಡಾಡಬೇಕು ಅವನು.
ಅದಕ್ಕೆ ಅವನು ಇವನನ್ನೊಂದು ತಗೊಂಡ್ಬಿಡ್ತಾರೆ. ಬಟ್ ಅವನು ಎಂಥ ಪ್ರತಿಭಾವಂತ ಅಂತಂದರೆ, ಅವನು ಹೊಸ ಹೊಸ ಸೂತ್ರಗಳನ್ನು ಕಂಡುಹಿಡ್ಕೊಂಡು ಈ ಎವರೆಸ್ಟ್ ಇದೆ, ಈ ಥಿಯೋಡಲೈಟ್ ಅಳಿತಾ ಹೋಗ್ತಾರಲ್ಲ, ಅಳಿತಾ ಹೋದಾಗ ಅದರ ಮಾಹಿತಿಗಳನ್ನೆಲ್ಲ ಅಂಕಿಅಂಶಗಳನ್ನು ತಗೊಂಡು ಆ ಎತ್ತರವನ್ನು ನಿಖರವಾಗಿ ಲೆಕ್ಕ ಹಾಕಿ ಹೋಗಿ ಕೊಡ್ತಾನೆ. ಕೊಟ್ಟಾಗ ಅವ್ರಿಗೆ ನಂಬಿಕೆ ಬರಲ್ಲ. ಮೊನ್ನೆದಾಗಿ ಇವನು ಭಾರತೀಯ, ಇವನಿಗೆ ಅವ್ರ ಲೆಕ್ಕದಲ್ಲಿ ಟೆಕ್ನಿಕಲ್ ಬುದ್ಧಿ ಇಲ್ಲ, ಇವರಿಗೆ ವೈಜ್ಞಾನಿಕ ಮನೋಭಾವ ಇಲ್ಲ ಅಂತ ಅವ್ರ ಸರ್ವೆ ರೆಕಾರ್ಡಲ್ಲೇ ಇದೆ. ಭಾರತೀಯರು ಯಾಕೆ ನಮಗೆ ಕೆಲಸಕ್ಕೆ ಬೇಡ ಅಂದರೆ, ಭಾರತೀಯರಿಗೆ ವೈಜ್ಞಾನಿಕವಾದ ಮತ್ತು ನಿಖರವಾಗಿ ಅಳತೆ ಮಾಡುವ ಗುಣವೇ ಇಲ್ಲ, ಅದನ್ನು ತಿಳ್ಕೊಳ್ಳುವಂಥ ಬುದ್ಧಿ ಅಂತೂ ಮೊದಲೇ ಇಲ್ಲ ಅಂತ. ಆದರೂ ಕೂಡ ಅವನೊಬ್ಬನು ಅನಿವಾರ್ಯವಾಗಿ ತಗೋತಾರೆ. ಅವನೇ ಅವ್ರಿಗೆ ಮಹದೋಪಕಾರ ಮಾಡ್ತಾನೆ. ಏನು ಅಂತಂದರೆ, ಎವರೆಸ್ಟಿನ ಇವತ್ತಿನ ಎತ್ತರ ಏನಿದೆಯೋ ಅದು ಅವನು ಕ್ಯಾಲ್ಕುಲೇಟ್ ಮಾಡಿಕೊಡ್ತಾನೆ, ರಾಧಾನಾಥ ಸಿಕ್ದರ್ ಅಂತ. ಹೋದರೂ ಅದೊಂದು ಮುಖ್ಯ ಪಾತ್ರ, ಪ್ರಮೇಯ ಇದೆ, ಅದನ್ನು ಬಿಡಿ. ಅದಕ್ಕಿಂತಲೂ ಇದರಲ್ಲಿ ಆಮೇಲೆ ಲಾಸಾ, ಇವತ್ತಿನ ಟಿಬೆಟ್ ಇದೆಯಲ್ಲ, ಟಿಬೆಟಿನ ರಾಜಧಾನಿ, ಅಲ್ಲಿಗೆ ನಡೆದು ಹೋಗಿ ಹೆಜ್ಜೆಗಳ ಅಳತೆಯನ್ನು ಇಟ್ಟುಕೊಂಡು ಅದನ್ನು ಲೆಕ್ಕ ಇಟ್ಟುಕೊಂಡು ಹೋಗಿ ಗುಟ್ಟಾಗಿ, ಯಾಕೆಂದರೆ ಟಿಬೆಟಿಯನ್ನರು ಹೊರಗಡೆಯವ್ರನ್ನ ಬಿಡಲ್ಲ, ಅದರಲ್ಲೂ ಬ್ರಿಟಿಷರಂತೂ ಹತ್ರಕ್ಕೂ ಬಿಡ್ತಿರ್ಲಿಲ್ಲ.
ಹಾಂ, ಹೌದು.
ಭಾರತೀಯರು ಹೋದ್ರು ಅಂದರೆ ಇವರು ಬ್ರಿಟಿಷ್ ಪರವಾಗಿ ಬಂದವರು ಅಂತ ತಿಳ್ಕೊತಿದ್ರು.
ಇದೇ ನಿಮ್ಮ ಪ್ರಮೇಯ ಬುಕ್ಕು.
ಇದೇ ಪ್ರಮೇಯ, ಇದೇ ಇದೇ ಇದು. ಇದನ್ನು ಬರೆಯುವಾಗ ಇದರಲ್ಲಿ ಮಾಂಟೆಮರಿ ಅಂತ ಒಬ್ಬ ಬರ್ತಾನೆ. ಭಾಳ ಕಾಶ್ಮೀರ ಸರ್ವೆ ಮಾಡಿರೋ ಅಂತ ಭಾಳ ಭಾಳ ಶ್ರೇಷ್ಠವಾದ ಸರ್ವೇಯರ್ ಅವನು. ಅವನ ಹರ್ಮುಖ್ ಅಂತ ಕಾಶ್ಮೀರದಲ್ಲಿ ಒಂದು ಎತ್ತರವಾದ ಪರ್ವತ ಇರುತ್ತೆ, ಅಲ್ಲಿ ಈ ಟೆಂಟ್ ಹಾಕ್ಕೊಂಡು ಅಲ್ಲಿಂದ ಅವನು K1 K2 ಅಂತ ಎರಡು ಮೌಂಟೈನ್. ನೀವು ಕಾರ್ಗಿಲ್ ಯುದ್ಧದ ಸಮಯದಲ್ಲಿ K1 K2 ಅಂತ ಕೇಳಿದರು, ಆಕೆ ಕಾರಾಕೊರಂ ಪರ್ವತ ರೇಂಜು, ಅಲ್ಲಿ ಅದನ್ನು ಅವನು ಹೈಟು ಇದನ್ನೆಲ್ಲ ಕಂಡುಹಿಡಿತಾನೆ ಅಲ್ಲಿಂದ.
ರೇಂಜು.
ಅದು ಅದೇ ಜಾಗಕ್ಕೆ ಹೋಗಿ ನಾವು ಅಲ್ಲೇ ಅವನು ಎಲ್ಲಿ ಇದ್ನೋ ಅದೇ ಜಾಗದಲ್ಲಿ ಟೆಂಟ್ ಹಾಕ್ಕೊಂಡು ಒಂದಿನ ಉಳಿದು, ಯಾಕೆಂದರೆ ನಾವು ಬರೆಯೋದು ಒಂದಿಷ್ಟಾದ್ರು ಸತ್ಯ ಇರಬೇಕು ಅನ್ನೋಂಥದ್ದು ಒಂದು.
ನೀವೇ ಹೋಗಿದ್ರಿ ಅಲ್ಲಿಗೆ?
ಕಾಶ್ಮೀರಕ್ಕೆ ಹೋಗಿ ನಾನು ಕಾಶ್ಮೀರಕ್ಕೆ ಹೋಗ್ತೀನಿ ಅಂತ ಈಗಲ್ಲ, ಆಗ ಇನ್ನೊಂದು ಸ್ವಲ್ಪ ಈಗ 4 ವರ್ಷ ಆಯ್ತಲ್ಲ, ಅದಕ್ಕೆ ನಮ್ಮ ಮನೆಯವರಿಗೆಲ್ಲ ಹೆದರಿಕೆ, ನಾನು ಹೋಗ್ಬಿಟ್ರಲ್ಲಿ ಯಾರು ಗುಂಡು ಹೊಡೆದ್ಬಿಟ್ರೆ ಅಂತೇಳಿ, ನಾವು ಬರ್ತೀವಿ ಹೋದ್ರೆ ಎಲ್ಲ ಒಟ್ಟಿಗೆ ಹೋಗ್ಬಿಟ್ರೆ ರಗಳೇ ಇಲ್ಲ ಅಂತೇಳಿ ನಮ್ಮ ಮನೆಯವರು ಬರ್ತೀನಿ ಅಂದರು. ನಮ್ಮ ಮನೆಯವರು ಬರ್ತೀನಿ ಅಂತ ಹೇಳಿ ನಮ್ಮ ಮಗ ಸತೆ ನಾವು ಬರ್ತೀವಿ ಅಂದರು. ನಾವೆಲ್ಲರೂ ಹೋಗಿ ಅದೇ ಜಾಗದಲ್ಲಿ ಅದು ಒಂದು ನುಂದಕೋಲ್ ಅಂತ ಒಂದು ಕೊಳ, ಒಂದು ಸರೋವರ, ಆ ಸರೋವರ ತೀರದಲ್ಲಿ ಟೆಂಟ್ ಹಾಕ್ಕೊಂಡು ಅಲ್ಲಿ ಉಳಿದು ಅಲ್ಲಿಂದ ಬಂದ ಮೇಲೆ ಅಲ್ಲಿ ಎಲ್ಲ ನೋಡ್ಕೊಂಬಂದ್ವಿ ಕಾಶ್ಮೀರದ ಇದೆಲ್ಲವ. ಅವನು ಬಹಳ ದೊಡ್ಡ ಇದು ಆ ಕಾಲದಲ್ಲಿ ಕಾಶ್ಮೀರದಲ್ಲಿ ಬದುಕಿದ್ದಿದೆಯಲ್ಲ, ಬದುಕಿದ್ದು ಜೊತೆಗೆ ಆ ಕಾಲದಲ್ಲಿ ಅಲ್ಲಿ ಸರ್ವೆ ಮಾಡಿರೋದು. ನಾವು ಯಾವ ಮಾತಲ್ಲಿ ಹೇಳಿದ್ರು ಈಗ ಅದರ ಕಷ್ಟ ನಮ್ಗೆ ಅರ್ಥ ಆಗಲ್ಲ ಕಣ್ರಿ. ಅಷ್ಟು ಚೆನ್ನಾಗಿ ಸರ್ವೆ ಮಾಡಿದರು. ಅದೇ ಮಾಂಟಮರಿ ಅವನಿಗೆ ಮಾತ್ರ ಭಾರತೀಯರ ಬಗ್ಗೆ, ನಾನು ಬೇರೆ ಬ್ರಿಟಿಷರಿಗೆ ಹೇಳಿದ್ನಲ್ಲ, ಇವರೆಲ್ಲ ಅವೈಜ್ಞಾನಿಕರು, ಇವರೆಲ್ಲ ಲೆಕ್ಕಪತ್ರ ಗೊತ್ತಿಲ್ಲದಿದ್ದವರು ಅಂತ ಹೇಳ್ತಿದ್ರಲ್ಲ, ಅದನ್ನು ಅಲ್ಲ ಅಂತ ಹೇಳಿದವನು ಆ ಮಾಂಟೆಮರಿ. ಅವನೇನು ಮಾಡ್ತಾನೆ ಅಂತಂದರೆ, ಅವನ ಎದುರಿಗೆ ಒಂದು ಚಾಲೆಂಜ್ ಬರುತ್ತೆ, ಟಿಬೆಟನ್ ಸರ್ವೆ ಮಾಡಲೇಬೇಕು ಅಂತೇಳಿ. ಟಿಬೆಟಿನ ಸರ್ವೆ ಮಾಡೋಕ್ಕೆ ಇನ್ಸ್ಟ್ರೂಮೆಂಟ್ ಎಲ್ಲ ತಗೊಂಡು ಹೋಗೋಕ್ಕಾಗಲ್ಲ. ಆಗ ಟಿಬೆಟ್ ಬಿಡ್ತಿರ್ಲಿಲ್ಲ ಅವರು.
ಬ್ರಿಟಿಷ್ನವ್ರು ಬಿಡ್ತಾರಲ್ಲ,
ಟಿಬೆಟ್ನವರು ಬ್ರಿಟಿಷ್ನವ್ರನ್ನ ಕಂಡ್ರೆ ಆಗ್ತಿರ್ಲಿಲ್ಲ. ಅಯ್ಯೋ, ಕಂಡ್ರೆ ಮತ್ತೆ ಮಾತಿಲ್ಲ.
ಕೊಚ್ಬಿಡದೆ
ಅದರಲ್ಲಿ ಎಂತೆಂಥವ್ರನ್ನ ಅವರು ಕತ್ತರಿಸ್ಬಿಟ್ಟಿದ್ದಾರೆ ಆ ಕಾಲದಲ್ಲಿ. ಆ ಕಾಲದಲ್ಲಿ ಟಿಬೇಟಿನ ಬಾರ್ಡ್ರಲ್ಲಿರೋ ನಮ್ಮವರೆಲ್ಲ ಇರ್ತಿದ್ರು. ಬೋಟಿಯಾ ಅಂತ ಒಂದು ಜನಾಂಗ ಇದೆ, ಅವರು ಟಿಬೇಟಿಗೂ ಆಗತ್ತೆ ನಮ್ಮವರಿಗೂ ಆಗತ್ತೆ ಅನ್ನಂಗೆ. ನಮ್ಮಲ್ಲೆಲ್ಲವ ಈ ಬದ್ರಿನಾಥ್ ಇದೆಯಲ್ಲ, ಬದ್ರಿನಾಥಿಂದ ಮೇಲ್ಗಡೆ ಮಾನ ಅಂತ ಒಂದು ವಿಲೇಜ್ ಬರುತ್ತೆ, ಆ ಮಾನದಲ್ಲೆಲ್ಲ ಇದ್ದಾರೆ ಬೋಟಿಯಾ ಅಂತೇಳಿ. ಆ ಬೋಟಿಯಾ ಜನಾಂಗದವನು ಅವನೊಬ್ಬರು ಸ್ಕೂಲ್ ಮೇಷ್ಟ್ರು. ಅವನಿಗೆ ಇದು ಮಾಡ್ತಾರೆ, ಆಯ್ಕೆ ಮಾಡ್ಕೋತಾರೆ, ನೀನು ಹೋಗಿ ಬಾ, ನಿನಗೆ ಇದು ಮಾಡ್ತೀವಿ, ನಿಮ್ಮ ಫ್ಯಾಮಿಲಿ ಎಲ್ಲ ಇಲ್ಲಿ ನೋಡ್ಕೋತೀವಿ, ನಿನ್ನೇನಾದ್ರು ತೆಗೆದ್ರೆ ಅಂತೇಳಿ. ಪಾಪ ಅವನಿಗೆ ವಿಪರೀತ ಸಾಲ, ಅವನು ಅದಕ್ಕೆ ಒಪ್ಕೋತಾನೆ. ಒಪ್ಕೊಂಡ್ಮೇಲೆ ಅವನಿಗೆ ಟ್ರೈನಿಂಗ್ ಕೊಡ್ತಾರೆ. ಟ್ರೈನಿಂಗ್ ಹೆಂಗೆ ಗೊತ್ತಾ, ಹೆಜ್ಜೆ ಇಟ್ಕೊಂಡು ಹೋಗ್ಬೇಕು, ಇಲ್ಲಿ ಬೇರೆ ಏನೂ ಮಾಡೋಂಗಿಲ್ಲ. ಪ್ರೇಯರ್ ವೀಲ್ ಇರುತ್ತೆ ಬೌದ್ಧರದ್ದು, ಐದವ್ರದ್ದು ನೀವು ನೋಡಿದಿರಿ ಬುದ್ಧ ಟೆಂಪಲ್ಗಳಲ್ಲಿ ಪ್ರೇಯರ್ ವೀಲ್ ಹಿಂಗೆ ತಿರ್ಸ್ತಾರಲ್ಲ, ಅದ್ರ ಒಳಗಡೆ ಪೇಪರಲ್ಲಿ ಇಟ್ಕೊಂಡು ಏನಾದ್ರು ನೋಟು ಯಾರು ಇಲ್ದಿದ್ದಾಗ ಬೇಕಾದ್ರೆ ಅದ್ರೊಳಗೆ ನೋಟ್ ಮಾಡ್ಕೋಬೇಕು ಪ್ರೇಯರ್ ವೀಲಲ್ಲಿ. ಅವ್ರದ್ದು ಜಪಮಣಿ ಇರುತ್ತೆ ಈ ಟಿಬೆಟಿಯನ್ಸ್ದು, ಓಂ ಮಣಿ ಪದ್ಮೇಹಂ ಓಂ ಮಣಿ ಪದ್ಮೇಹಂ ಅಂತ ಹಿಂಗೆ ಜಪ ಮಾಡ್ತಾ ಇರ್ತಾರೆ ಅವರು ಅವ್ರದ್ದು. ಆ ಜಪಮಣಿಯ ಹೆಜ್ಜೆಯನ್ನು ಕೌಂಟ್ ಮಾಡೋಕ್ಕೆ ಎಷ್ಟು ಹೆಜ್ಜೆ ಇಟ್ಟೆ ಅಂತ ಬೇಕಲ್ಲ. ನೀವು ಒಂದಲ್ಲ, ಇಲ್ಲಿಂದ 1800 ಮೈಲ್ ಹೋಗಬೇಕು, ಪ್ರತಿ ಹೆಜ್ಜೆಯನ್ನು ನೀವು ಕೌಂಟ್ ಮಾಡ್ಕೋಬೇಕು, ಮರಿಬಾರ್ದು. ಅದನ್ನು ಮಾಡ್ಕೋಬೇಕು ಅಂದ್ರೆ ಒಂದು ಜಪಮಣಿ. ಆ ಜಪಮಣಿಯಲ್ಲಿ ಈ ನಮ್ಮ ರುದ್ರಾಕ್ಷಿ ಇದ್ದಂಗೆ ಸಣ್ಣ ಸಣ್ಣ ರುದ್ರಾಕ್ಷಿಯ ಮಣಿ, ಅದರಲ್ಲಿ 108 ಇರ್ತಿತ್ತು ಅವರಲ್ಲಿ, 100ಕ್ಕೆ ಇಟ್ಬಿಟ್ಟು ಅದಾದಮೇಲೆ ಒಂದು ದೊಡ್ಡ ಮಣಿ ಆ ಥರದ್ದು ಕೊಟ್ಟು ಎಲ್ಲ ಮಾಡಿ ಅವನನ್ನು ನೀನು ಹೋಗಪ್ಪ ಅಂತ ದುಡ್ಡು ಬಿಡ್ತಾರೆ. ಅವನು ಏನೇನೋ ಸುಳ್ಳು ಹೇಳಿ ಇದೇ ಹೇಳಿ ಅದೇ ಹೇಳಿ ಅವ್ರ ಹತ್ರ ಎಲ್ಲ ಬೈಸ್ಕೊಂಡು ಒಡ್ಸ್ಕೊಂಡು ಎಲ್ಲ ಮಾಡ್ಕೊಂಡು ಅಂತೂ ಹೋಗಿ ಅಲ್ಲಿ ಲಾಸಾ ತನಕ ಹೋಗ್ತಾನೆ. ಲಾಸಾ ಅಂದರೆ ಟಿಬೆಟಿನ್ ಕ್ಯಾಪಿಟಲ್, ಅದ್ರ ತನಕ ಹೋಗಿ ಅಲ್ಲಿಂದ ದೂರವನ್ನು ಅಳಿಬೇಕಾಗಿರುತ್ತೆ ಅವರು. ಅಲ್ಲಿಂದ ವಾಪಸ್ ಬರ್ತಾನೆ. ಎಷ್ಟು ಸುಮಾರು 18 ಲಕ್ಷ ಹೆಜ್ಜೆಗಳನ್ನು ನೆಟ್ಟು ಅದನ್ನು ನೆನಪಿಟ್ಕೊಂಡು ಅದನ್ನೆಲ್ಲ ನೋಟ್ ಮಾಡ್ಕೊಂಡು ಅವನು ವಾಪಸ್ ಬರ್ತಾನೆ ನೈನ್ ಸಿಂಗ್ ಅಂತ. ಅವನು ಜೀವವನ್ನು ಒತ್ತೆ ಇಟ್ಕೊಂಡು ಹೋಗಿದ್ದು ಕಣ್ರಿ.
ಸರ್ವೆಗೆ
ಅವನೊಬ್ಬ ಭಾರತೀಯ, ಅವನು ಒಬ್ಬ ಭಾರತೀಯನೇ.
ಇಡೀ ಟಿಬೆಟ್ ನಳ್ಕೊಟ್ಟವನೇ
ಈ ಇಡೀ ಟಿಬೇಟನ್ನು ಅಳ್ಕೊಟ್ಟಿದ್ದ ಅವನೇ ಬ್ರಿಟಿಷರಿಗೆ, ಅವನು ಭಾರತೀಯ. ಈ Radhanath ಸಿಗ್ದರ್ ಬಿಟ್ಟರೆ ನೈನ್ ಸಿಂಗ್ ಅಂತೂ ಪಾಪ ಅವನು ಅಷ್ಟು ಕಡು ಬಡತನದಲ್ಲಿದ್ದವನು ಮತ್ತು ಇದಿದ್ದವನು, ಜೀವ ಒತ್ತೆ ಇಟ್ಕೊಂಡು ಅವನ ಸಹೋದರನ ಜೊತೆಗೆ ಹೋಗಬೇಕು ಅಂತ ಮಣಿ ಸಿಂಗ್ ಅಂತ ಇನ್ನೊಬ್ಬ ಇರ್ತಾನೆ, ಅವನು ಕರ್ಕೊಂಡು ಹೋಗ್ಬೇಕು ಅನ್ಕೋತಾನೆ, ಅವನು ಆಗಲ್ಲ, ಒಬ್ಬನೇ ಏಕಾಂಗಿಯಾಗಿ ಹೋಗ್ತಾನೆ ಕಣ್ರಿ.
9 Singh
ಇದು ಅಲ್ಲಿ ಈ ಹಿಮ ಮರುಭೂಮಿ, ಶೀತಲ ಮರುಭೂಮಿ, ಅದು ಮರುಭೂಮಿ, ಗುಡ್ಡ ಬೆಟ್ಟ ಎಲ್ಲ ದಾಟ್ಕೊಂಡು ಆ ಬಿರುಗಾಳಿ ಆ ಇದರಲ್ಲಿ ಎಲ್ಲಿ ಉಳ್ಕೋಬೇಕು ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ, ಆಹಾರ ಏನು ಅಂತ ಗೊತ್ತಿಲ್ಲ, ಆಹಾರ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಅವನು ಅಂಥ ಇದನ್ನು ಮಾಡ್ಕೊತ ಹೋಗ್ತಾನೆ. ಆದರೆ ಪ್ರತಿ ಹೆಜ್ಜೆ ಎಷ್ಟಿರಬೇಕು ಅಂತ ಒಂದು ಹೆಜ್ಜೆ ಎಷ್ಟಾರು ಇಳಿದಾರು ಅಂತೇಳಿ ಉದ್ದುದ್ದ ಹೆಜ್ಜೆ ಇಡಂಗಿಲ್ಲ, ಲೆಕ್ಕ ತಪ್ಪಿಬಿಡುತ್ತೆ. ಏರು ಹತ್ತಬೇಕಾಗಿದೆ ಅಂತ ಹತ್ತತ್ರ ಹೆಜ್ಜೆ ಇಡಂಗಿಲ್ಲ. ಒಂದು ಹೆಜ್ಜೆ ಅಂತಂದರೆ ಇಷ್ಟೇ ಇಂಚು. ಅದಕ್ಕೆ 2 ವರ್ಷ ಅವನಿಗೆ ಟ್ರೈನಿಂಗ್ ಕೊಡ್ತಾರೆ, ಕಾರಿಗೆ ಸರಪಳಿ ಕೊಡ್ತಾರೆ, ರಾಡ್ ಕೊಡ್ತಾರೆ, ಹೆಚ್ಚು ಹೋಗಂಗಿಲ್ಲ, ಕಡಿಮೆ ಹೋಗಂಗಿಲ್ಲ. 2 ವರ್ಷಗಳ ಕಾಲ ಟ್ರೈನಿಂಗ್ ಕೊಟ್ಟು ಅವನು ಈ 18 ಲಕ್ಷ ಹೆಜ್ಜೆಗಳನ್ನು ಇಟ್ಟು ಏನು ಹೋಗ್ತಾನೋ ಅಷ್ಟು ಒಂದು 30-32 ಇಂಚಿಂದು
ಎಕ್ಸಾಕ್ಟ್ಲಿ ಪರ್ಫೆಕ್ಟ್ unit.
Perfect ಅದೇ ಹೆಜ್ಜೆಗಳನ್ನು ಇಟ್ಕೊಳ್ಬೇಕು. ಏರಿರ್ಬೋದು, ಇಳಿ ಇರ್ಬೋದು, ಹೊಳೆ ದಾಟ್ಬೋದು, ಮಂಜಿನ ಮೇಲೆ ನಡಿಬೋದು, ಐಸಿನ ಮೇಲೆ ನಡಿಬೋದು, ಆ ಹೆಜ್ಜೆ ಮಾತ್ರ ಅಷ್ಟೇ. ಅಷ್ಟು ಮಾಡಿ ಅವನು ಬಂದು ಅಳತೆಯನ್ನು ಒಪ್ಪಿಸ್ಕೊಡ್ತಾನೆ ಇವರಿಗೆ. ಇವತ್ತು ಕೂಡ ಈ ಲಾಸ ಡಾರ್ಜಿಲಿಂಗ್ನಿಂದ, ಇದು ನಮ್ಮದು ಇದರಿಂದ
ಬಾರ್ಡ್ರಿಂದ
ಡೆಹ್ರಾಡೂನಿಂದ ಡಾರ್ಜಿಲಿಂಗಿಗೆ ಅವತ್ತು ಅವನು ಏನು ಅಳೆದು ಕೊಟ್ಟಿದ್ದಾನೋ ಅದಕ್ಕಿಂತ ಒಂದೆರಡು ಮೈಲಿ ವ್ಯತ್ಯಾಸ ಇರ್ಬೋದು ವಿನ ಅಷ್ಟು ಕರೆಕ್ಟ್ ಅಳತೆ ಇದೆ.
ಬರೀ ಕಾಲಳತೆ ಕಣ್ಣು
ಬರೇ ಕಾಲಳತೆ, ಅದನ್ನು ನೆನಪಿಟ್ಕೊಳ್ಳೋಕೆ ಈ ಪ್ರೇಯರ್ ವೀಲಲ್ಲಿ ಎಲ್ಲೆಲ್ಲೋ ಗೀಚ್ಕೊಂಡಿದ್ದು,
ಗೀಚ್ಕೊಂಡಿದ್ದು, ಕೈಲಿ ಜಪಮಣಿ, ಒಂದು ಹೆಜ್ಜೆಗೆ ಒಂದು ಮಣಿ, ಒಂದು ಹೆಜ್ಜೆಗೆ ಒಂದು ಮಣಿ, ಅಲ್ಲಿ ಪೇಪರಲ್ಲಿ ನೋಟು.
ಕೈಲಿ ಜಪಮಣಿ ಹೆಜ್ಜೆ ನೆನ್ಪಿಟ್ಕೊಳ್ಳೋಕೆ, ಹೆಜ್ಜೆಗೆ ಒಂದು ಮಣಿ ಮಣಿ ಮಣಿ. ಹಾಂ, ಆ ತಕ್ಷಣ ಇಲ್ಲ, ಅದು ರಾತ್ರಿ ಮಾಡಬೇಕು.
ಹಾಂ,
ಹಗಲೆಲ್ಲರೂ ಅವನು ಏನು ಮಾಡ್ದ ಅಂತಂದರೆ ಇವನು ಯಾವನೋ ಗೂಢಚಾರ ಅಂದ್ಕೊಂಡು ಇವನನ್ನು ಅಲ್ಲೇ ತೆಗೆದುಬಿಡ್ತಾರೆ. ಇವನು ಇದೇ ಥರ ಹೋಗಿ ಅಲ್ಲಿ ಸಿಕ್ಕಿರೋ ಆಹಾರ ತಿಂದು ಅಲ್ಲಿ ಸಿಕ್ಕಿರೋ ಅವನಿಗೆಲ್ಲ ಥರದ ಇದು ಬರುತ್ತೆ. ಎಲ್ಲೋ ಹೋಗ್ತಾರೆ, ಯಾರೋ ಮೋಸ ಮಾಡ್ತಾರೆ. ಟಿಬೇಟಲ್ಲಿ ಅವನ ಇದು ಲಾಸಾದಲ್ಲಿ ಇವನು ಯಾರೋ ಹೊರಗಡೆ ಇರಬೇಕು ಅಂತ ಇವನನ್ನು ಇವನ ಎದುರಿಗೆ ಒಬ್ಬನ ತಲೆ ಕತ್ತರಿಸ್ತಾರೆ ಗೂಢಚಾರ ಅಂತ ಹೇಳ್ಕೊಂಡು. ಇವನಿಗೆ ಹಾಗಾಗಬೇಡ ಅಲ್ಲಿ, ಅವನು ಇವನಿಗೂ ನಿನ್ನ ಮೇಲೂ ಅನುಮಾನ ಬಂದಿದೆ ಅಂತ ಅವನೋ ಬಂದು ಹೇಳ್ಬಿಡ್ತಾನೆ, ಇವನು ಒದ್ದಾಡೋದು ಅದೆಲ್ಲವ. ಅದೆಲ್ಲ ಈ ಎಲ್ಲ ಕಥೆಗಳನ್ನು ಇಟ್ಕೊಂಡು ಬರೆದಿರೋಂಥ ಪುಸ್ತಕ ಈ ಪ್ರಮೇಯ.
70 ವರ್ಷ ನಡೆದ ಭಾರತ ಉಪಖಂಡದ ಸರ್ವೆ.
ಟ್ರಿಗ್ನಾಮೆಟ್ರಿಕ್ ಸರ್ವೆ ಅಂತ ಹೇಳ್ತೀವಿ ನಾವು.
ಸೊ ಅದಕ್ಕೆ ಅದು ಆಳಿದವರ ಕಥೆಯಲ್ಲ, ಅಳೆದವರ ಕತೆ.
ಅಳೆದವರ ಕತೆ. ಅವರು ಆಳಿದ್ದು ನಿಜ, ಆದರೆ ನಾನು ಆಳಿದ ಕತೆ ಹೇಳಕ್ಕೆ ಹೋಗಲ್ಲ, ಇದರಲ್ಲಿ ಅಳದಿದ್ದ ಕತೆ ಮಾತ್ರ ಹೇಳಕ್ಕೆ ಹೋಗ್ತೀನಿ.
ಹಾಂ, ಅದು ನಮ್ಗೆ ಇವತ್ತು ಯೂಸ್ ಆಗ್ತಾ ಇದೆಯಾ ಆ ಕ್ಯಾಲ್ಕುಲೇಷನ್ಸ್ ಅಥವಾ ಆ ಸರ್ವೆ?
ಆಗ್ತಾ ಇದೆಯಲ್ಲ ಇವತ್ತು ನಮ್ಮ ದೇಶದಲ್ಲಿ. ಎದೇ ನಾನು ಹೇಳ್ದಲ್ರಿ, ನಾವು ಎಷ್ಟು ಸರ್ವೆ ಮಾಡಿದ್ರು ಇವತ್ತು ಕೂಡ ನಮ್ಮವ್ರನ್ನ ನೀವು ಯಾವುದೋ ಸೀರಿಯಸ್ ಕೇಸಿಗೆ ಇದು ಮಾಡಿ ಅವತ್ತಿನ ರೆಫರೆನ್ಸ್ ಪಾಯಿಂಟ್ ಬೆಂಚ್ ಮಾರ್ಕ್ ಅಂತಾರೆ, ಬ್ರಿಟಿಷರು ಬೆಂಚ್ ಮಾರ್ಕ್ ಒಂಚೂರು ರೆಫರ್ ಮಾಡಿಬಿಡಿ ಅಂತಾರೆ ನಮ್ಮ DC ಅವರೆಲ್ಲವ. ಇವತ್ತು ಯಾವನೋ ಸರ್ವೆ ಅವನು ಹೋಗ್ತಾನೆ, ಸರ್ವೆ ಸೂಪರಿಂಟೆಂಡೆಂಟ್ ಹೋಗಿ DC ಅವರಿಗೆ ಒಂದು ರಿಪೋರ್ಟ್ ಕೊಡ್ತಾನೆ ಅಂತಂದರೆ ಅವರೆಲ್ಲ ನೋಡಿ ಇವ್ರನ್ನ ಎಷ್ಟು ನಂಬ್ತಾರೆ ಅಂದರೆ, ಇವತ್ತು ನಮ್ಮವರೇ ಆದರೂ ಕೂಡ ಎಲ್ಲ ಇದು ಮಾಡಿದರೆ ಇದು ಬ್ರಿಟಿಷ್ ಬೆಂಚ್ ಮಾರ್ಕಿಗೆ ಟ್ಯಾಲಿ ಆಗ್ತಾ ಇದೆಯಾ ಅಂತ ಕೇಳ್ತಾರೆ. ಒಟ್ಟು ಪರ್ಫೆಕ್ಟ್ ಅವರು ದಾಖ ಮಾಡಿದ್ದು. ಇವತ್ತು ನಾವು ಮಾಡ್ತಾ ಇದ್ದೀವಿ, ಅದನ್ನು ಫಾಲೋ ಮಾಡ್ತೀವಿ. ಇವತ್ತು DC ಅವರಿಗೆಲ್ಲ ಒಂದು ಇದಿದೆ, ಏನು ಅಂತಂದರೆ ಬ್ರಿಟಿಷರ ಬೆಂಚ್ ಲೈನ್ಗಳನ್ನು ಹಾಳಾಗದಿದ್ದಂಗೆ ಆ ಬೆಂಚ್ ಮಾರ್ಕ್ಗಳನ್ನು ಎಲ್ಲೆಲ್ಲೋ ಮಾಡಿ ಕಲ್ಲು ನೆಟ್ಟಿದಾರಲ್ಲ, ಅದನ್ನು ಹಾಗೆ ಸುರಕ್ಷಿತವಾಗಿ ಇಟ್ಕೋಬೇಕು ಅಂದ್ಕೊಂಡು.
ಗೈಡ್ಲೈನ್ ಇದೆ ಸರ್.
ಯಾಕೆ ಈಗಲೂ ಇದ್ದಾವೆ, ಈಗಲೂ ಇದ್ದಾವೆ.
ಹಾಗಾದ್ರೆ ಆ ನೆಟ್ರ ಕಲ್ಲುಗಳು ಇದಾವೆ ಈಗಲೂ
ನಾವು ಫಾಲೋ ಮಾಡ್ತಿರೋದು ಹೆಚ್ಚು ಕಡಿಮೆ ರೆವಿನ್ಯೂ ಸರ್ವೆಯ ಮತ್ತು ಅವರ ಟ್ರಿಗ್ನೋಮೆಟ್ರಿಕ್ ಸರ್ವೆಯ ಬೆಂಚ್ ಮಾರ್ಕ್ಗಳನ್ನು ಈಗಲೂ ಬಳಸ್ತಾ ಇದ್ದೀವಿ ನಾವು. ಆಮೇಲೆ ಬೇಕಾದಷ್ಟು ನಮ್ಮವರು ಸರ್ವೆ ಮಾಡಿದ್ದಾರೆ, ಮಾಡೇ ಇಲ್ಲ ಅಂತ ಹೇಳಲ್ಲ. ಆದರೆ ಆಗ ಮಾಡಿರೋದು ಎಷ್ಟು ಪರ್ಫೆಕ್ಷನ್ ಇತ್ತು ಅಂತಂದರೆ, ನಮ್ಮದೆಲ್ಲ ಸರ್ವೆಗಳು ನಾನು ಆಗಲೇ ಹೇಳ್ದಂಗೆ ನಮ್ಮ ಅಪ್ಪನ ಮನೆಯನ್ನು ನಾನು ಇಂಪ್ರೂವ್ ಮಾಡಿದ್ನೇವಿನ ಮೊದಲ ಮೂಲ ಅಡಿಪಾಯ ಅವ್ರದ್ದೇ, ಅಡಿಪಾಯ ಅವ್ರದ್ದೇ ಹಾಗೆ.
ಅವ್ರದ್ದೇ ಸರ್. ಅಂದರೆ ಇದು ಸಾವಿರಾರು ಜನರ ಸಾವು, ಬಲಿದಾನ, ಮಾರಣ ಹೋಮ, ಪ್ರಕೃತಿ
ಹ್ಞೂ ಹ್ಞೂ ಹೌದು, ಆಯಿತು. ಬಹಳ ಜನ ಆ ಕಾಡಲ್ಲಲ್ಲವ ನೀವು ಅವರೆಲ್ಲರ ಆ ಇದನ್ನೆಲ್ಲ ಹೊತ್ಕೊಂಡು, ಅಡುಗೆ ಸಾಮಗ್ರಿಗಳನ್ನೆಲ್ಲ ಹೊತ್ಕೊಂಡು ಅವ್ರು ಆವಾಗ ಹೋಗ್ತಿದ್ರು.
ಹೇಗೆ ಟ್ರಾವೆಲ್ ಮಾಡ್ತಿದ್ರು ಅವರು ಸರ್?
ಒಂಟೆ ಬಳಸಿದ್ದಾರೆ, ಆನೆ ಬಳಸಿದ್ದಾರೆ, ಕುದುರೆ ಬಳಸಿದ್ದಾರೆ, ಕತ್ತೆ ಬಳಸಿದ್ದಾರೆ, ಎತ್ತು ಬಳಸಿದ್ದಾರೆ, ನೀವು ಏನೆಲ್ಲ ಬಳಸಿದ್ದಾರೆ. ಜೊತೆಗೆ ಮನುಷ್ಯರ ಬಲ, ನಮ್ಮವರು ಆವಾಗ ಕಷ್ಟಪಟ್ಟಿರೋದು. ಬ್ರಿಟಿಷರು ನಾವು ಹೊಗಳೋದಕ್ಕಿಂತ ಜಾಸ್ತಿ ನಮ್ಮವರ ಶ್ರಮವನ್ನು ನಾವು ಕೊಂಡಾಡಬೇಕು. ಆ ಪರಿಶ್ರಮ ಆ ದಾರಿ ಮರ ಕಡಿಯುವಾಗ ಬರೀ ಒಂದು ಇಲ್ಲಿಂದ ಲೈನ್ ಆಫ್ ವ್ಯೂ ಬೇಕು ಅದಕ್ಕೆ. ಥಿಯೋಡಲೈಟಲ್ಲಿ ಹಿಂಗೆ ನೋಡಿದೆ ನಾನು ಅಂತಂದರೆ, ಈಗ ನಾನು ಈ ಹೊಸಕೆರೆಯಲ್ಲಿ ಈ ಗುಡ್ಡದಲ್ಲಿ ಇದ್ದೀನಿ ಅಂದರೆ ಇಲ್ಲಿಂದ ಗಿರಿನಗರ ಅಲ್ಲ, ನಾನು ನೋಡೋದು ಯಾವುದನ್ನು ನೋಡಬೇಕಾಗಿದೆ, ಕೃಷ್ಣರಾಜ ಸಾಗರ, ಇದು ಕೃಷ್ಣರಾಜಪುರಂ ನೋಡಬೇಕು, ಎಲ್ಲಿಂದ ರಾಮಮೂರ್ತಿ ನಗರ ನೋಡಬೇಕು, ಒಟ್ಟಾರೆ ದೂರ ಇರಬೇಕು ಅಂತ.
ಮಾರ್ಕೆಟು
ಇಲ್ದಿರೋ ಇದು ಹೋಗಲ್ಲ. ಇಲ್ಲಿ ಗುಡ್ಡದಿಂದ ಮಧ್ಯೆ ಇರೋದು ಆ ಪಾತ್ ಪೂರ್ತಿ ಕ್ಲಿಯರ್ ಆಗಬೇಕು, ಲೈನ್ ಆಫ್ ಸೈಟು ಓಪನ್ ಇರಬೇಕು. ಅದನ್ನು ಮಾಡಬೇಕು ಅಂದ್ರೆ ನಡುವೆ ಇರೋ ಮರಗಳನ್ನು ಕಡ್ಕೊಂಡು ಹೋಗ್ಬೇಕು ಅವರು.
ಕಣ್ಣಿಗೆ ಕಾಣೋಷ್ಟು ದೂರ ಕ್ಲಿಯರ್ ಇರಬೇಕು.
ಆ ಮರಗಳು ಅಂದರೆ ಇವತ್ತಿನ ಹಾಗೆ ಸಣ್ಣ ಸಣ್ಣ ಮರಗಳೆಲ್ಲ ಕೃಷ್ಣ ಗೋದಾವರಿ ಲೆಕ್ಕ ಹಾಕಿ ಒಂದೊಂದು ಮರ ಅಂತಂದರೆ ನಮ್ಮಂಥವ್ರು 10 ಜನ ಅಪ್ಪು ಹಾಕೋಬೇಕು ಹಿಂಗೆ ಕೈ ಕೈ ಹಿಡಿದು ಅಂಥ ಮರಗಳನ್ನು ಕಡಿಬೇಕು ಅಂತಂದರೆ ಆವಾಗ ಏನಿತ್ತು?
ಮಷಿನ್ ಇಲ್ಲ,
ಆವಾಗ ಮಷಿನ್ ಇರಲಿಲ್ಲ, ಗರಗಸಗಳು ಇವು ಕೂಡ ಸರಿಯಾಗಿ ಸಿಗದೆ ಇರೋಂಥ ಕಾಲ ಅಲ್ವಾ ಅದು.
ಕೊಡ್ಲಿಗಳು, ಅವು
ಕೊಡ್ಲಿಗಳು ಇದನ್ನ ಇಟ್ಕೊಂಡು ಮ್ಯಾನಿಯಲ್ಲಾಗಿ ಕಡಿದು ಮಾಡಿದ್ರು.
ಮ್ಯಾನ್ಯುವಲ್ ವರ್ಕು,
ಉಪವಾಸ ಅವ್ರಿಗೆ ಅಡುಗೆ ಮಾಡೋರು ಯಾರು? ಆ ಕಾಡಲ್ಲಿ ಅಡುಗೆ ತಂದು ಕೊಡೋರು ಯಾರು? ಮತ್ತು ಆ ಕಾಡಲ್ಲಿ ಆ ಜಿಗಣೆ, ಆ ಹಾವು, ಚೇಳು, ಇರುವೆ, ಕಟ್ಟಿರುವೆ, 100 ಥರದ ಪ್ರಾಣಿಗಳು, ಅವುಗಳ ನಡುವೆ ಕೆಲಸ ಮಾಡಿದ್ರು ಆ ಕಾಲದಲ್ಲಿ.
ಪ್ರಾಣಿಗಳು.
ಆದರೂ ಪರ್ಫೆಕ್ಟಾಗಿ ಮಾಡಿದ್ರು, ಕಮಿಟ್ಮೆಂಟಿಂದ ಮಾಡಿದ್ರು, ಶ್ರದ್ಧೆಯಿಂದ ಮಾಡಿದ್ರು. ಇವತ್ತು ನಾವು ಅದನ್ನು ರೆಫರೆನ್ಸ್ ಪಾಯಿಂಟ್ ಅಂತ ತಗೋತಿದ್ದೀವಿ.
ಡಾಕ್ಟರ್ ಗಜಾನನ ಶರ್ಮಾ ಅವರ 4 ಅತ್ಯುತ್ತಮ ಕಾದಂಬರಿಗಳು ಕನ್ನಡದಲ್ಲಿ ಈಗ ಸಿಗುತ್ತಿರುವಂಥ ಕಾದಂಬರಿಗಳಲ್ಲೇ ಅತ್ಯುತ್ತಮವಾದವುಗಳು. ಎಲ್ಲವೂ ಅಂಕಿತ ಪುಸ್ತಕದವರು ಪಬ್ಲಿಷ್ ಮಾಡಿದ್ದಾರೆ. ಎಲ್ಲ ಪುಸ್ತಕದ ಮಳಿಗೆಗಳಲ್ಲೂ ಸಿಗುತ್ತೆ, ಆನ್ಲೈನಲ್ಲಿ ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ. 4 ಪುಸ್ತಕಗಳನ್ನು ತಗೊಂಡು ಓದಿ, ಪುಸ್ತಕಗಳನ್ನು ಓದಿ ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಪುಸ್ತಕಗಳು ನಾವು ಕಾಣದ ಲೋಕವನ್ನು ಪರಿಚಯಿಸುತ್ತೆ, ನಾವು ಕಾಣದ ವಿಷಯಗಳನ್ನು ಪರಿಚಯಿಸುತ್ತೆ, ನಮ್ಮ ಮನಸ್ಸನ್ನು ಅರಳಿಸುತ್ತೆ ಅಂತ ಕೇಳ್ತಾ ಗುರುಗಳಿಗೆ ಧನ್ಯವಾದ ನಮಗೆ ಸಂದರ್ಶನ ಕೊಟ್ಟಿದ್ದಕ್ಕೆ, ನೋಡಿದ್ದಕ್ಕೆ ನಿಮಗೂ ಧನ್ಯವಾದ. ಧನ್ಯವಾದ ಗುರುಗಳೇ.